5 mlಗಿಂತ ಜಾಸ್ತಿ ದಯವಿಟ್ಟು ಬಳಸಬೇಡಿ ಇದನ್ನು. ಪರ್ ಲೀಟ್ರ್ ವಾಟರ್ ಸ್ಪ್ರೇ ಮಾಡ್ಬೋದು ಸರ್.
ಆಮೇಲೆ ಸ್ಪ್ರೇ ಮಾಡ್ಬೋದು.
ಭಾಳ ಬೆಸ್ಟ್, ಒಳ್ಳೆ ಟಾನಿಕ್ ಸರ್ ಇದು. ಗ್ರೋತ್ ಪ್ರಮೋಟರ್, ಒಳ್ಳೆ ಗ್ರೋತ್ ಪ್ರಮೋಟರ್, ಗಿಡಕ್ಕೆ ಹೆಲ್ತಿ ಕೊಡ್ತದೆ ಅಷ್ಟೇ ಅದು ಸರ್. ಎಗ್ ಅಮೈನೋ ಆಸಿಡ್ ಅಂತ ಸೈಂಟಿಫಿಕ್ ನೇಮ್, ಬಟ್ ಏನೋ ನಾವು ಎಗ್ ಟಾನಿಕ್, ಮೊಟ್ಟೆ ಟಾನಿಕ್ ಅಂದ್ಬಿಡ್ತೀವಿ. ಈ ಥರದ್ದು ಯಾವ್ದಾದ್ರು ಬಾಕ್ಸ್ ತೊಗೊಳ್ಳಿ. ನಮ್ಮ ತರಕಾರಿಗೆ ಮನೆಗೆ ಬೇಕಾದ್ರೆ it's perfect ಇದೆ, ಸಾಕಿಷ್ಟು. ಇದಕ್ಕೆ ಮುಂಚೆ ಮೊಟ್ಟೆ ಇಡಬೇಕು ಒಳಗಡೆ, ನಾಟಿ ಮೊಟ್ಟೆ. ಆ ಮೊಟ್ಟೆ ಇಡ್ಬೋದು, ಬಟ್ ಅದ್ರಲ್ಲಿ ಜಾಸ್ತಿ ಏನೋ ಹಾರ್ಮೋನ್ಸ್ ಎಲ್ಲ ಇರ್ತವೆ, ಗೊತ್ತಿಲ್ಲ ಸರ್. ಸರ್ ಅವೇ ನೋಡಿ, ಹೇಳಿ ನೋಡೋಣ ಸರ್, ನೋಡ್ತಾರೆ ಸರ್. ಒಂದು ನಾವಿಲ್ಲಿ ಹಂಗೆ ಸುಮ್ಮನೆ ತೋರಿಸ್ತಾ ಇದ್ದೀವಿ, ನೀವು ದೊಡ್ಡದಾದರೆ ಒಂದೊಂದು 6 ಇಡ್ಬೋದು ಇದರಲ್ಲಿ. ಅದೇನು ಓಪನ್ ಮಾಡಿ, ಇರಲಿಲ್ಲ ಬಾಟ್ಲ್.
ಇದು ಡ್ರಮ್ಮಲ್ಲೂ ಮಾಡ್ಕೋಬಹುದು.
ನಿಂಬೆ ರಸ ಇರ್ಬೇಕು ನೋಡಿ, ಅದು
ನಾ ಡ್ರಮ್ಮಲ್ಲಿ ಮಾಡ್ತೀನಿ, ನಂದು ರಿಕ್ವೈರ್ಮೆಂಟ್ ಜಾಸ್ತಿ ಇದೆ.
ವಾಸನೆ ನೋಡಿ, ವಾಸನೆ ನೋಡಿ. ಇದು ನಿಂಬೆ ರಸ ಹೌದಾ ನೋಡ್ರಿ, ನಿಂಬೆ ರಸ ವಾಸನೆ ಹೌದು.
ನಿಂಬೆ ರಸ.
ನಾನು ಮುಗ್ದಾಗಿಟ್ಟು ಬಂದೆ. ಸೊ ಎಷ್ಟು ಹಾಕ್ಬೇಕಂದ್ರೆ ಮೊಟ್ಟೆಗೆ, ಮೊಟ್ಟೆ ಮುಳುಗೋಷ್ಟು ಹಾಕೋದು. ಸರಿ, ಸ್ವಲ್ಪ ಮೇಲೆ ಬಂದರೂ ಪರವಾಗಿಲ್ಲ. ಇದು ಮೊದಲಾಗ ತುಂಬ ಒಂದು 6-8 ವರ್ಷಗಳಿಂದ 10 ವರ್ಷಗಳಿಂದ ಇದ್ದ ಪ್ಲ್ಯಾನು. 21 ದಿನ ಆದಮೇಲೆ ಇದು ಒಂಥರ ಚೆಂಡದಂಗೆ ಆಗುತ್ತೆ ನಿಮ್ಗೆ, ಈ ಉಲ್ಲನ್ ಥರ ಆಗುತ್ತೆ. ಕೈಲೇ ಪ್ರೆಸ್ ಮಾಡಿ ತುಂಬ ಚೆನ್ನಾಗಿ ಮಾಡಿ ಆಮೇಲೆ ಸೋಸ್ಬೇಕು. ಸೋಸಿ ಆ ಬಟ್ಟೆಯಲ್ಲಿ ಸೋಸಿ ಹಿಂಡಿ ತೆಗಿಬೇಕು ಅದನ್ನು 21 ದಿವಸ ಆದಮೇಲೆ. ಅದಕ್ಕೆ ನೀವು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕಾಗಿತ್ತು ಅಂತಂದರೆ, ಅಂದರೆ ಈ ಹಾರ್ಲಿಕ್ಸ್ ಥರ ಕೊಡ್ತಾರಲ್ಲ ಹಂಗೆ ಕೊಡ್ಬೇಕಿತ್ತಂದರೆ ಬೆಲ್ಲ ಇಷ್ಟಕ್ಕೆ ನೀವು ಒಂದು 1/4 kg ಅಷ್ಟು ಬೆಲ್ಲನ ನೀರಲ್ಲಿ ಮಿಕ್ಸ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡಬೇಕು. ಮತ್ತೆ ಒಂದು ವಾರ ಇಡಬೇಕು. ಆ ಬೆಲ್ಲ ಏನಂದರೆ ನಿಮ್ಗೆ ಸೂಕ್ಷ್ಮ ಜೀವಿಗಳಿಗೆ ಒಂಥರ ಆಹಾರ, ಅದು ತುಂಬ ಫಾಸ್ಟಾಗಿ ಡೆವಲಪ್ ಆಗಿಬಿಡ್ತದೆ ಬೆಲ್ಲ ಇದ್ಮೇಲೆ. ಸೊ ನೀವು ಇದನ್ನು ಒಂದು ತಿಂಗಳಾದ್ಮೇಲೆ ಬಳಸಬೇಕು. ರೆಡಿ ಆದಮೇಲೆ ನಿಮಗೆ 100 ಡೇಸ್ ಒಳಗಡೆ ಬಳಸಿದ್ರೆ ಬೆಟರು. ಇದನ್ನು 2.5, 3, 4, 5 mlಗಿಂತ ಜಾಸ್ತಿ ದಯವಿಟ್ಟು ಬಳಸಬೇಡಿ ಇದನ್ನು. ಇದನ್ನು ಮುಚ್ಚಿಡ್ಬೇಕು. ಇದನ್ನು ಫುಲ್ ಟೈಟ್ ಇಟ್ಟರೆ ಡಮ್ ಅಂದ್ಬಿಡ್ತದೆ ಒಂದು ವಾರಕ್ಕೆ. ಸ್ವಲ್ಪ ಇಷ್ಟು ಮಾಡಬೇಕು. ಇದನ್ನು ಭಾಳ ಕಡೆ ಹೇಳಿದ್ವಿ. ಕೊನೆಗೆ ಮೊನ್ನೆ ಒಬ್ಬ ರೈತ ಏನು ಮಾಡಿದ್ರು ಅಂದರೆ, ಇದಕ್ಕೊಂದು ತೂತು ಹಾಕ್ತಾರೆ. ಭಾಳ ಇಂಟ್ರೆಸ್ಟಿಂಗ್ ಅದು. ರೈತರದೇ ಒಂದು ಕಡ್ಡಿ ಇಟ್ಟಿರ್ತಾರೆ ಹಿಂಗೆ, ದಿನಕ್ಕೆ ಒಂದ್ಸಲ ತೆಗಿತಾರೆ, ಹಿಂಗೆ ಹಾಕ್ತಾರೆ ಅಷ್ಟೇ. ಇವೆಲ್ಲ ರೈತರೇ ಅನುಶೋಧನೆ ಇವೆಲ್ಲ ಇವು. ಸೊ ಇಷ್ಟು ಬರ್ಬೇಕಿದು.
ಒಳಗಡೆ ಏರ್ ಅಷ್ಟೇ ಹೋಗ್ಬೇಕು,
ಸ್ವಲ್ಪ ತಟ್ಟೆಗೆ ಹೋಗ್ಬೇಕು ಏರ್, ಮತ್ತು ತುಂಬ ಏನು ಮಾಡ್ಲಕ್ಕೆ ಹೋಗ್ಬೇಡ್ರಿ. ಇದನ್ನು ತರಕಾರಿಗಳಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಬಳಸ್ಬೋದು. ಸ್ಪ್ರೇ ಮಾಡೋದು ಇದು ಸ್ಪ್ರೇ ಮಾಡೋದು. ನಾನು ಫಿಶ್ ಟಾನಿಕ್ಕೂ ಸ್ಪ್ರೇನೇ ಎರಡು.
21 ದಿವಸ
21 ದಿವಸ ತೆಗೆದು ನೀವು ಆಸಕ್ತಿ ಇದ್ದರೆ ಬೆಲ್ಲ ಹಾಕ್ಬೋದು, ಹಾಕದೇ ಇದ್ರೆ ಓಕೆ, ಹಾಕಿದ್ರೆ ಬೆಟ್ರು. ಏನೊಂದು 200, ಇದಕ್ಕೊಂದು 100 ಗ್ರಾಮ್ ಬೆಲ್ಲ ಸಾಕು.
ರೆಡಿ ಆದ್ಮೇಲೆ
ಇಷ್ಟಾದಮೇಲೆ ಈ ಥರ ಬರುತ್ತೆ ನೋಡಿ, ಇದು ರೆಡಿ. ನೀವು ಅದು ಎಗ್ ಹಾಕಿದರೆ ಪ್ರೆಸ್ ಮಾಡಿ ಪೀಸ್ ಮಾಡ್ಬೇಕಾದ್ರೆ ಸ್ವಲ್ಪ ಅದೊಂಥರ ರಬ್ಬರ್ ಆದಂಗೆ ಆಗ್ಬಿಟ್ಟಿರ್ತದೆ ಮೊಟ್ಟೆ. ಮಾಡಿ ಮತ್ತೆ ಒಂದು ಬಟ್ಟೆಲಿ ಸೋಸ್ಬೇಕು. ಈಗ ಏನಾಗಿದೆ ಅಂದರೆ ರೈತರು ಇನ್ನೂ ಸ್ವಲ್ಪ ಈಸಿ ಮಾಡಿದ್ದಾರೆ ಅಂದರೆ ಒಡೆದು ಹಾಕ್ಬಿಡ್ತಾರೆ ಮೊಟ್ಟೆನ. ಅದು ಈಸಿ, ಅದು ಇನ್ನೂ ಅದು 20 ತೆಗೆದ್ಬಿಡ್ತಾರೆ, ತೆಗೆದು ಹಾಕ್ತಾರೆ. ಅದಿದ್ದರೆ ಸ್ವಲ್ಪ ಕ್ಯಾಲ್ಸಿಯಂ ಬರುತ್ತೆ ಅಷ್ಟೇ.
ಬೆಲ್ಲ ಹಾಕಿದ್ಮೇಲೆ
ಹಾಂ ಹಾಂ ನಾದೇ ಇದು ಕಡಿಮೆ ಬೆಲ್ಲ, ಕ್ವಾಲಿಟಿ ಬೆಲ್ಲ, ಕರ್ರನ್ ಬೆಲ್ಲ, ಕಚ್ಚನ್ ಬೆಲ್ಲ ಹಾಕಿದರೆ ಬೆಸ್ಟ್ ಅದು.
ಸರ್, ಅದು 2-3 ml per litre water ಆಮೇಲೆ ಸ್ಪ್ರೇ ಮಾಡ್ಬೋದು.
ಸೊ ಈ ಥರ ಇರುತ್ತೆ. Per litre water ಸ್ಪ್ರೇ ಮಾಡ್ಬೋದು ಸರ್. ಭಾಳ ಬೆಸ್ಟ್, ಒಳ್ಳೆ ಟಾನಿಕ್ ಸರ್ ಇದು. ಒಂದು ವಾರ ಬಿಡ್ಬೇಕು. 4 ಡೇಸ್ ಆದಮೇಲೆ ಮಾಡ್ಬೋದು. ಒಂದು ವಾರ ಆದರೆ ನಿಮ್ಗೆ ತುಂಬ ಎನ್ರಿಚ್ ಆಗಿಬಿಟ್ಟಿರ್ತದೆ ಅದು, ಪರ್ಫೆಕ್ಟ್ ಆಗಿಬಿಟ್ಟಿರ್ತದೆ. ಹಾಂ, ಹಂಗಾದ್ರೆ
ಜವಾರಿ ಮೊಟ್ಟೆ ಬೇಕಂತ ಸರ್.
ಜವಾರಿ ಮೊಟ್ಟೆ ಒಳ್ಳೇದು.
ಬಳಸಿದ್ರೆ ಚೆನ್ನಾಗಿ ಸರ್, ಯಾಕಂದ್ರೆ ಒಂದು ಸಲ ಅಲ್ಲ ಬಳಸೋದು ಯಾವಾಗಲೂ ಹಂಗೆ.
ಪ್ರೋಟೀನ್ ಇದೆ.
ಸೊ ಇದು ಇದೆ, ಇದನ್ನ ನಾವು ಆಲ್ರೆಡಿ ಬಳಸ್ತಾ ಇದ್ದೀವಿ ಮಾಡಿ, ಇದನ್ನ ಅಲ್ಲಿ ಸೇಲ್ ಇದೆ, ತೊಗೋಬೋದು ಆಮೇಲೆ ಬಂದಿದ್ರೆ
ಏನಾಗಿ ಕೆಲಸ ಮಾಡುತ್ತೆ? ಗ್ರೋತ್ ಪ್ರಮೋಟರ್ ಆಗಿ.
ಸರ್. ಪಂಪ್ ಅಲ್ಲಿ ಬರ್ದಿದ್ವಿ ಅಂದರೆ ನಿಮ್ಗೆ ಗ್ರೋತ್ ಪ್ರಮೋಟರ್, ಒಳ್ಳೆ ಗ್ರೋತ್ ಪ್ರಮೋಟರ್, ಗಿಡಕ್ಕೆ ಹೆಲ್ತಿ ಕೊಡುತ್ತದೆ ಅಷ್ಟೇ ಅದು. ಸೊ ಇದು ಹೂ ಉದುರೋದನ್ನ ತಪ್ಪಿಸುತ್ತೆ, ಸ್ಟಾಪ್ ಆಗುತ್ತೆ ಮೇಜರ್ ಸರ್. 15 ದಿವ್ಸಕ್ಕೆ ಒಂದು ಸಲ ಕೊಟ್ಟರೆ ಸಾಕಷ್ಟಾಯಿತು ಅಷ್ಟೇ ಅಷ್ಟೇ, ಬೆಳವಣಿಗೆ ಪ್ರಚೋದಕ.
ಬೆಳವಣಿಗೆ ಪ್ರಚೋದಕ ಮಾತ್ರ.
ನೀವು ಎರಡನ್ನೂ ಮಾಡ್ಕೊಂಡ್ರೆ ಒಂದು ಸಲ ಇದು 15 ದಿವಸಕ್ಕೆ, ಇನ್ನೊಂದು 15 ದಿವಸಕ್ಕೆ ಅದನ್ನು ಸ್ಪ್ರೇ ಮಾಡಿದ್ರೆ ಮುಗೀತು
ಬೂಸ್ಟ್ ಕೊಡೋದು.
ಸರ್, ಏನೋ ಕೇಳಿದ್ರಿ ಕಾಯಿ ಕಟ್ಟಬೇಕು ಅಂತಂದ್ರೆ.
ಸರ್. ಎನಿ ಟೈಮ್ ಹೊಡಿಬೋದು ಸರ್ ಇದನ್ನು. ಎಸ್, ನೀವು ಎನಿ ಟೈಮ್ ಎಲ್ಲದಕ್ಕೂ ಸರ್.
ತೊಗರಿ ಗಿಗರಿಗೆ ಆ ಟೈಪ್.
ಆ್ಯಕ್ಚುಲಿ ಗುಲ್ಬರ್ಗ ಯಾದಗಿರಿಲಿ ಇದನ್ನು ಬಳಸ್ತಾ ಇದ್ದಾರೆ. ಅಲ್ಲಿ ಒಬ್ಬ ರೈತರೇ ಏನು ಮಾಡಿದ್ರೆ ಅಂದರೆ ಮೊಟ್ಟೆ ಒಡೆದು ಡೈರೆಕ್ಟಾಗಿ ಯೂಸ್ ಮಾಡ್ತಾ ಇದ್ದಾರೆ.
ಸರ್, ಇನ್ನೊಮ್ಮೆ ಹೇಳಿ ಸರ್, ಯಾವ ಥರ ರೆಡಿ ಮಾಡ್ಬೇಕು?
ಹಾಂ,
ಅಲ್ಲ, ಬೆಳೆ ಎಷ್ಟು?
ಸಪ್ರೇಟ್ ಆಗುತ್ತೆ ತೊಗೊಳ್ಳಿ, ಆಮೇಲೆ ನಿಮ್ಗೆ ಸಪ್ರೇಟ್ ಆಗುತ್ತೆ
ಆಮೇಲೆ
ಕ್ರಾಪ್ ಎಷ್ಟು ಸೈಜ್?
ಸರ್. ನೀವು ಎರಡು ಎಲೆ ಸ್ಟಾರ್ಟ್ ಆದಾಗ ಸ್ಪ್ರೇ ಮಾಡ್ಬೋದು ಅದನ್ನು, ಅದು ಏನು ಡೇಂಜರ್ ಇಲ್ಲ. ಜಾಸ್ತಿ ಅಂದರೆ ಯಾವುದೇ ಕಾರಣಕ್ಕೂ 5 ml 6 ml ದಾಟಬಾಡ್ರಿ ಅಷ್ಟೇ. ಮಲ್ಲಪ್ಪ.
ಬಂದ್ರಿ.
Next fish.
Fish
ಇದು ಫಿಶ್ ಟಾನಿಕ್ಕು. ಇದು ಅತ್ಯಂತ ಶೀಘ್ರವಾಗಿ ಕೆಲಸ ಮಾಡುವ ಇದು ಗ್ರೋತ್ ಪ್ರಮೋಟ್ರು. ನಾನು ಮತ್ತೆ ಇನ್ನೊಂದ್ಸಲ ಹೇಳ್ತೀನಿ, 2.5ರಿಂದ 3 ml per litre water. ದಯವಿಟ್ಟು ಜಾಸ್ತಿ ಬಳಸಬೇಡಿ. ಪ್ಲಾಂಟ್ ತುಂಬ ವಿಗರಸ್ ಗ್ರೋತ್ ಆಗಿ ಕಾಯಿ ಹೂ ಬಿಡೋದು ಮರ್ತು ಬಿಡುತ್ತೆ ಮತ್ತೆ. ಸೊ ಈ ಥರದ್ದೊಂದು ಬಾಕ್ಸ್ ಅದಕ್ಕೆ ಯಥಾ ಪ್ರಕಾರ
ಅದು ಕೊಡಿ.
ಸರ್ ಹೆಸರು ಕೊಡ್ರಿ ಸರ್. ಏನಿಲ್ಲ, ಇದೇನಿದು ತಡ್ರಿ, ನಾನು ಫಸ್ಟ್ ಫಿಶ್ ಟಾನಿಕ್ ಹೇಳಕತ್ತೀನಿ ಮಲ್ಲಪ್ಪ.
ಸರ್, ಇವೆಲ್ಲ
ಅವ್ರು ಫಿಶ್ ಸ್ಟ್ಯಾಂಡಿಗೆ ಮುಗಿಸ್ತಾರೆ ತಡೀರಿ.
ಅಲ್ಲ ಹೇ ಬೇಡ, ತೋರಿಸ್ಬೇಡ, ಹಂಗೆ ಕೊಡಿ, ಮತ್ತೇನು ಸಾಕು ಕೊಡಿ ಅಷ್ಟೇ, ಬೇಡ ಸರಿ. ಫಿಶ್ ಇದೆ. ವಿಶೇಷ ಏನಂದರೆ ಹಾಕಿ, ಹಾಂ, ಇದು ಚೆನ್ನಾಗಿರೋ ಫಿಶ್ ಅಂತಲ್ಲ, ಈ ಮಾರ್ಕೆಟಲ್ಲಿ ಕತ್ತರಿಸ್ತಾರಲ್ಲ, ಸೈಡಲ್ಲಿ ಬಿಸಾಕ್ತಾರಲ್ಲ, ಅದನ್ನೂ ಬಳಸ್ಬೋದು. ಆ್ಯಕ್ಚುಲಿ ಅದೇ ವೇಸ್ಟ್ ಫಿಶ್ ಬೆಸ್ಟ್ ಅದು.
ಕಣ್ಣು ಹೊರಗಡೆ ಬಂತು.
ಹ್ಞೂ
ಸರ್, ಬೆಲ್ಲ ವಾಸನೆ ಹೆಂಗೈತೆ ಸರ್?
ನಿಂದ ಸೂಪರ್ ನೋಡಿದೆ, ಆರ್ಗ್ಯಾನಿಕ್ ಬೆಲ್ಲ.
ಹೌದು ಸರ್, ನಾನು ರೆಡಿ ಮಾಡಿ. ಕೃಷಿ ಬಳಕೆ ಬೆಲ್ಲನೂ ಸಿಗುತ್ತೆ ನಮ್ಮ ಹತ್ರ.
ಸೊ ಬೆಲ್ಲ ಇಲ್ಲೇ ತೊಗೋಬೋದು ರೈತರ ಹತ್ರ, ಅಷ್ಟೇ ಮನೆ ಬಳಸಿ ಸರ್.
ಬಳಕೆಗೆ ಸಿಗುತ್ತೆ, ಮನೆ ಬಳಕೆಗೂ ಬೆಲ್ಲ.
ಏನಂದರೆ ಇದು ಅರ್ಧ kg ಆದರೆ ಇದನ್ನು ಅರ್ಧ kgನೇ ಬಳಸಬೇಕು, ಸಮ ಪ್ರಮಾಣ. ಇದು 1 kg ಆದರೆ ಇದು 1 kg. ಇದು ಸ್ವಲ್ಪ ಪೌಡ್ರ್ ಮಾಡಬೇಕು, ಮಾಡಿ ಚೆನ್ನಾಗಿ ಕಲಸಿ ಇದನ್ನು ಯಥಾ ಪ್ರಕಾರ ಟೈಟ್ ಇಡಬೇಕು. ಇದು ಒಂದು ಏರ್ ಹೋಲಾರ್ದಂಗೆ. ಬಟ್ ಏನಂದರೆ ಮೊಟ್ಟೆ ಟಾನಿಕ್ಕು ಒಂಥರ ನಿಮಗೆ ಪ್ಲೆಸೆಂಟ್ ಸ್ಮೆಲ್.
ಚಲೋ ಮೀನ ಬೇಕಂತೇನಿಲ್ಲ ಸರ್, ವೇಸ್ಟ್ ಮೀನಾದ್ರೂ ಓಕೆ ಸರ್.
ಈ ಹೇಳಿ ಈಗ ಇದು ಏನಂದರೆ 20 ದಿವಸ ಆದಮೇಲೆ ಎಂಥ ಕಚಡ ವಾಸನೆ ಬರ್ತದೆ ಅಂದರೆ ಫಿಶ್ ಟಾನಿಕ್ಕು, ಇದರ ಮುಂದೆ ಕೊಳೆತ ಇಲಿಯ ವಾಸನೆ ಭಾಳ ಒಳ್ಳೇದು. ಇದು ಕಂಪ್ಯಾರಿಸನ್ ಹೇಳ್ತಾ ಇದ್ದೀನಿ ನಿಮ್ಗೆ, ಅಷ್ಟು ಕಚಡ ವಾಸನೆ ಬರುತ್ತೆ. ವಿಶೇಷ ನಾಯಿಗಳು ತುಂಬ ಬೆನ್ನತ್ತವೆ, ನೀವು ಸ್ವಲ್ಪ ಗಿಡದ ಹತ್ರ ಎಲ್ಲಾದ್ರು ಕಟ್ಟಿದರೆ ಬೆಟರ್. ತುಂಬ ಬೆನ್ನತ್ತವೆ ನಾಯಿಗಳು ಇದಕ್ಕೆ, ಖುಷಿ ಅಲ್ವಾ ಅದಕ್ಕೆ ಸರ್? ನೆರಳಾಗಿ ಇವೆಲ್ಲ ನೆರಳಾಗಿ ಸರ್ ಇವೆಲ್ಲ. ಹೌದು.
ಸರ್ ಇದು ಒಂದು ತಿಂಗಳ ತನಕ ನಡೀತು ಸರ್. ಒಂದು ತಿಂಗಳ ಮೇಲೆ ಒಂದು ವಾರ ಇಟ್ಟರು ಬೆಟರ್. ಸೇಮ್ ಅದೇ ಥರನ ಅದೇನಾಗುತ್ತೆ ಅಂದ್ರೆ ಈಗ ಅದು ಕಾಣುತ್ತಲ್ಲ ಸರ್, ಈ ಬೆಲ್ಲ ಕಲ್ಲು ನಿಮ್ಗೆ 1.5 ತಿಂಗಳಾದ್ಮೇಲೆ ಜೇನುತುಪ್ಪ ಆದಂಗೆ ಆಗುತ್ತೆ. ನಿಮ್ಗೆ ಗೊತ್ತೇ ಆಗಲ್ಲ ನಿಮ್ಗೆ ಅದ್ರೊಳಗಡೆ. ಮೋಸ್ಟ್ಲಿ ಮುಳ್ಳು ಕರಗೋಗುತ್ತೆ, ಕರಗಲ್ಲ, ಮುಳ್ಳು ಕರಗಲ್ಲ, ಉಳ್ದದ್ದೆಲ್ಲ ಕರಗುತ್ತೆ. ಸ್ವಲ್ಪ ಲೈಟಾಗಿ ಸೋಸ್ರಿ.
ಸರ್ ಇಲ್ಲಿದೆ ನೋಡಿ, ಈ ಟೈಪ್ ಆಗುತ್ತೆ.
ಇಲ್ಲಿ ನೋಡಿ ಈ ಕಲರ್ ಆಗುತ್ತೆ. ಇದು ಮಾರಾಟಕ್ಕಿದೆ. ಇದನ್ನು ನಾವು ಮಾಡ್ತೀವಿ, ತೋಟದಲ್ಲಿ ಮಾಡಿ ನಾವು ಬಳಸೋದಿದೆ. ನಮ್ಮ ಎಲ್ಲ ರಿಸಲ್ಟ್ಗಳದ್ದು ಮೂಲ ಕಾರಣ ಇದೆ.
ಮತ್ ನೀವ ಮಾಡಿರಂತೀರ ಮುಳ್ಳು?
ಬೆಲ್ಲ ಮತ್ತು ಮೀನು ಎರಡೇ, ಇದಕ್ಕೆ ಇನ್ನೇನಿಲ್ಲ ಎಕ್ಸ್ಟ್ರಾ. ಕ್ಲೋಸ್, ಸಮ ಪ್ರಮಾಣ ಅಷ್ಟೇ. ಹಾಗೆ.
ಅದ್ರ ಬಗ್ಗೆ ಆಕ್ಚುಲಿ ನಿಮ್ಗೆ ಆ ವಾಸನೆ ಅಷ್ಟು ಚೆನ್ನಾಗಿ ಜಾಸ್ತಿ ಬರುತ್ತೆ ಅಂತ ಹೇಳ್ತಿರಲ್ಲ, ಅದ್ರ ಮೂಲ ಏನಂತಂದ್ರೆ ನಮ್ಗೆ ಇವತ್ತು ಸಾಕಷ್ಟು ಹಿಂದಿನ ನಾಲೆಜ್ ಎಲ್ಲ ಮರ್ತಿದೀವಿ.
ಹ್ಞೂ ಹ್ಞೂ ಹ್ಞೂ
ನಮಗೆ ಆಯುರ್ವೇದ ಹೆಂಗಿತ್ತು ಮನುಷ್ಯರಿಗೆ, ಹಾಗೆ ಗಿಡ ಮರಗಳಿಗೆ ವೃಕ್ಷ ಆಯುರ್ವೇದ ಅಂತ ಇತ್ತು.
ಹಂಗಿದೆ ಅಷ್ಟೇ. ಹಾಂ
ಅದರಲ್ಲಿ ಕುನಪ ಜಲ ಅಂತ ಒಂದ್ ಮಾಡೋರು. ಕುನಪ ಜಲ ಅಂತಂದ್ರೆ ಏನಂತಂದ್ರೆ ಈ ಸಾರಂಗ ಅದ್ರ ಇದು ಕರಳು, ಅದನ್ನ ಕೊಳೆ ಹಾಕಿ ಅದರಲ್ಲಿ ಮಾಡೋರಂತೆ.
ಹ್ಞೂ ಹ್ಞೂ
ಇವತ್ತು ಅದನ್ನ ಹೋಗಿ ಹೊಡೆದಾರೆ ನಮ್ಮ ಹೊಡಿಕ್ ಆಗ್ತಾರೆ.
ಹ್ಞೂ ಹಂಗೆ ಅದಕ್ಕೆ
ಸೊ ಹಂಗಾಗಿ ಅವನ್ನೆಲ್ಲ ಮಾಡಕ್ಕಾಗಲ್ಲ. ಅದ್ರ ನಿಕಟ ಇದು ಪರ್ಯಾಯ
ಅಷ್ಟೇ.
ಸೂರ್ಯಪಾಲನ ಬುಕ್
ಮಾಡ್ಕೋ.
ಸರಿ, ಪದ ಎರಡು ಕೆಳಗಿದ್ದೆ ಎಲ್ಲ ಎಕ್ಸೆಪ್ಟ್.
ನಮ್ಗೇನಂದ್ರೆ ಬೇಸಿಕಲಿ ಪ್ರೋಟೀನ್, ಆರ್ಗ್ಯಾನಿಕ್ ಮ್ಯಾಟರ್ ಇರುತ್ತೆ, ಪ್ರೋಟೀನ್ ಸಿಗುತ್ತೆ ಅಷ್ಟೇ.
ರೈಟ್ ಸರ್, ಅದು ಒಳ್ಳೆಯ ಬೆಳವಣಿಗೆ ಪ್ರಚೋದಕನೇ ಅದು. ಹೂಗಳನ್ನ ಜಾಸ್ತಿ ಬಿಡಂಗೆ ಮಾಡ್ತೇನೆ ನೋಡ್ರಿ ಅದು. ಈ ಸ್ಪೆಷಲಿ ಮಲ್ಲಿಗೆ ಇಂಥವಕ್ಕೆಲ್ಲ ನೀವು ಸ್ಪ್ರೇ ಮಾಡಿದರೆ ಮೈ ತುಂಬ ಹೂ ಬಂದ್ಬಿಡ್ತದೆ ಅಷ್ಟೇ. ಹಾಂ, ಜಾಸ್ತಿ ಮತ್ತೆ ಹೇಳ್ದ್ನಲ್ಲ, ಅದು ನೀವು 5 ml ಬದಲು 6 ml ಹೊಡೆದ್ರೆ ಗಿಡ ಕನಕಾಂಬರ ಗಿಡ ಎಷ್ಟು ಹತ್ರ ಆಗುತ್ತೆ, ಒಂದು ಹೂ ಬರಲ್ಲ.
2 ml ಹಾಕ್ಬೇಕು 1 ಲೀಟ್ರಿಗೆ.
2.5 ಪರ್ಫೆಕ್ಟ್. ಹೌದು ಹೌದು, ಪರ್ಫೆಕ್ಟ್ 2.5 ml, ಜಾಸ್ತಿ ಮಾಡಬೇಡಿ
ಕೀಡಿ ಅದು ಇದಾಗತ್ತಲ್ಲ.
ಸರಿ. ನಾವು ಇವೆಲ್ಲ ಬಳಸ್ತೀವಲ್ಲ, ನಮ್ಗೆ ಅವು ಯಾವ ಪ್ರಾಬ್ಲಮ್ ಇಲ್ಲ ನೋಡಿ, ಕೀಟ ಗಿಡ ಬರಲ್ಲ. ಇವನ್ನೆಲ್ಲ ನಾವು ಮೊದಲಿಗಿಂತ ಬಳಸಿಬಿಡ್ತೀವಿ ಅಷ್ಟೇ ಸರ್.
ಸರ್ ತೊಗರಿ.
ಅವರು ಕೀಟ ಗೀಟ ಬಂದ ಹೆಂಗಂದ್ರೆ, ಇಲ್ಲ ಕೀಟ ಬರ್ಲಾರ್ದಂಗೆ ನಾವು ಇದು ಮಾಡಿದರೆ ನಮ್ಮ ತೋಟದಲ್ಲಿ ಈಗಲೂ ನಾನು ಇವತ್ತೂ ಬಂದರೂ ತರಕಾರಿ ಇದೆ ಫಸ್ಟ್ ಕ್ಲಾಸ್. ನಿನ್ನೆ ಹಾರ್ವೆಸ್ಟ್ ಮಾಡಿದ್ವಿ 20 ದಿವಸಕ್ಕೆ, ಯಾವ ಕೀಟ ಪಾಠ ಬರಲ್ಲ. ಬರ್ಲಾರ್ದಂಗೆ ಮುಂಚೆನೇ ನಾವು ವ್ಯಾಕ್ಸಿನ್ ಇದು.
ಮತ್ತೆ ರೆಗ್ಯುಲರ್ ಏನಿದೆ ನೀವು ಕೀಟ ನಿಯಂತ್ರಣಕ್ಕೆ ನಿಮ್ಮ ಇಂಟರ್ ಕ್ರಾಪಿಂಗು, ಮಲ್ಟಿ ಕ್ರಾಪಿಂಗು ಅವನ್ನೆಲ್ಲ ಬೇಕಾದ್ರೆ ಮಾಡ್ಕೊಂಡು ಹೋಗ.
ಹ್ಞೂ
ಯಾಕೆಂದ್ರೆ ಅಟ್ಯಾಕ್ ಆಗೋದೇನೆ ವೀಕ್ ಆಗಿರುವಂಥದ್ದು, ಇಲ್ಲಿ ಸ್ಟ್ರಾಂಗ್ ಆಗಿ ಮಾಡಿರ್ತೀವಲ್ಲ.
ಮುರಿದೋಗ್ತಾರೆ ಇದು ಸರ್. ಮುಖ್ಯವಾಗಿ ಇವೆರಡು ಗಿಡ ಬೆಳೆದ ಮೇಲೆ ಸೊ ಮುಂಚೆ ಮಾಡ್ತಕ್ಕಂಥದ್ದು ಬೇಸಲ್ ಡೋಸ್ ನಾನು ಈಗಾಗಲೇ ಹೇಳಿದ್ದೀನಿ, ಪಾಂಪ್ಲೆಟ್ ಕೊಡ್ತೀವಿ, ಯಾರು ಬರ್ಕೊಳ್ಳೋದು ಅಗತ್ಯ ಇಲ್ಲ. ಪ್ರಮುಖವಾಗಿ ಮೊದಲಿಗೆ ಎರೆಗೊಬ್ಬರ, ಇದು ಒಂದು ಕ್ವಿಂಟಲ್ ಹಾಕೊಳ್ಳಿ. ಕ್ವಿಂಟಲ್ ಹಾಕೊಂಡು ಸ್ವಲ್ಪ ಅಗಲ ಮಾಡ್ಕೊಳ್ಳಿ ಹಿಂಗೆ ಫುಲ್ಲು ಅಷ್ಟೇ. ಒಂದೊಂದು ಕಡೆ ಇಡು ಮಲ್ಲಪ್ಪ. ಎರೆಗೊಬ್ಬರ ಪ್ರಮುಖ ಪೋಷಕಾಂಶ, ಒಳ್ಳೆ ನಮ್ಮ ಸ್ಟೇಪಲ್ ಫುಡ್, ನಾವು ಅನ್ನ ಅಂತೀವಲ್ಲ ಹಾಗೆ. ನೆಕ್ಸ್ಟಿಗೆ ಅದಕ್ಕೆ ಸಾಂಬಾರು ಬೇಕು. ಏನಂದು ಬೇವಿನ ಹಿಂಡಿ ಹಾಕ. ಬೇವಿನ ಹಿಂಡಿ ಅತ್ಯುತ್ತಮ ಕೀಟ ವಿಕರ್ಷಕ. ನೀವು ಭೂಮಿ ಒಳಗಡೆ,
ನಾ ಕೊಡ್ತೀವಿ ಸರ್.
ಭೂಮಿ ಒಳಗಡೆ ಮಲ್ಲಪ್ಪ, ಸರಿ ಸಾಕು ಸಾಕು, ಒಂದೇ ಕಡೆ ಹಾಕಬೇಕಾಯ್ತು ನೀನು. ಇದು ಭೂಮಿ ಒಳಗಡೆ ಏನೇನೋ ಕೀಟಗಳಿರ್ತವೆ, ಏನೋ ಇರ್ತವೆ, ನಮ್ಗೆ ಗೊತ್ತಿರಲ್ಲ. ಅವುಗಳನ್ನು ಆದಷ್ಟು ದೂರ ಮಾಡಿ ಸಾಯಿಸ್ತದೆ. ಅದು ಆರಂಭದಲ್ಲೇ ಬಿತ್ತು ನಿಮಗೆ. ಸೊ ಅಲ್ಲೆಲ್ಲೋ ರೋಗ ಬಂದು ಮಾಡೋಕ್ಕಿಂತ ಮುಂಚೆನೇ ನೀವು ಡಿಲೀಟ್ ಆಯ್ತದೆ, ಕ್ಲೋಸ್.
ಒಬ್ಬೊಬ್ರು ಹೇಳ್ತಾರೆ ಎರೆಹುಳಲ್ಲಿ
ನಾವು ಎರೆಗೊಬ್ಬರಕ್ಕೆ ಹಾಕ್ತೀವಲ್ಲ ಸರ್, ಈಗನೂ ಇಟ್ಟಿವಿ ನಾವು ಹಾಕಿ ಸರ್ ತಿಂತದ
ಸರ್, ಅದು ಅವ್ರು ಹೇಳ್ತಾ ಇದ್ ನಾವ್ ಹೇಳ್ತಾ ಇದೀವಿ.
ಸರ್, ಕ್ವಶನ್ ಏನಿದ್ರೆ ಲಾಸ್ಟ್ ಕೇಳಿ, ಫಸ್ಟ್ ಎಕ್ಸ್ಪ್ಲೇನ್ ಮಾಡಿ.
ಸರ್. ಈಗನಿದೆ ಆಗಲಿ, ಇಲ್ಲ ಇಲ್ಲ ಆಗಲಿ ಆಗಲಿ ಅಲ್ಲ ಸರ್, ನಾವು ಹಾಕ್ತೀವಿ, ಮಿಕ್ಸ್ ಮಾಡ್ತೀವಿ, ಏನಾಗಿಲ್ಲ ಸರ್.
Sir ಬೋಲ್
ಇವತ್ತಿಗೆ ಎರೆಹುಳ ಬದುಕಿವೆ. ಹಾಂ ಕೊಡಿ.
sir, ಬೋಲ್ ಮೇಲೆ ಬೋಲ್ ಮೇಲೆ.
ಬೋನ್ ಮೀಲು ಇನ್ನೇನಿಲ್ಲ, ಇದು ಮೂಳೆಗಳ ಪುಡಿ. ಮೂಳೆ ಅಂದರೆ ನಥಿಂಗ್ ಬಟ್ ಕ್ಯಾಲ್ಸಿಯಂ. ಮುಂದೆ ಗಿಡಗಳು ಗಟ್ಟಿ ಆಗ್ಬೇಕಂದ್ರೆ ಸ್ಟ್ರೇಟ್ ನಿಂತ್ಕೊಳ್ಬೇಕು, ಟೊಂಗೆ ಚೆನ್ನಾಗಿರ್ಬೇಕಂದ್ರೆ ಕ್ಯಾಲ್ಸಿಯಂ ಬಂತು, ಕ್ಯಾಲ್ಸಿಯಂ ಬಂತು ನಿಮ್ಗೆ ಫಸ್ಟಿಗೆ. Okay, next.
Sir boron
Next sir, ಒಂದೇ ನಿಮಿಷ ಸರ್, ನಾ ಹೇಳ್ ಸರ್ ನಿಮ್ಗೆ ಆಮೇಲೆ ಕೇಳಿ ಸರ್.
boron
ಫಸ್ಟ್ ಅವ್ರನ್ನ ಕೇಳ್ಕೊಂಬಿಡಿ, ಲಾಸ್ಟ್ ಕ್ವಶನ್ ರೌಂಡ್ ಅಪ್ಪ. ಇದ್ರಲ್ಲಿ ಡೌಟ್ ಅಂದಾಗ ನೀವು ಒಬ್ಬೊಬ್ರೆ ಕೇಳಿ.
ಮತ್ತೇನು
sir boron
boron ಹಾಕು. ಬೋರಾನ್ ಏನಂದ್ರೆ ಹೂ ಬಂದಾಗ ಕೆಲವೊಂದ್ಸಲ ಉದುರ್ತಾವ ನೋಡ್ರಿ, ನಮ್ಗೆ ಗೊತ್ತಾಗಲ್ಲ. ಅವಾಗ ನೀವು ಯಾರನ್ನಾರು ಕೇಳ್ರಿ ಬೋರಾನ್ ಸ್ಪ್ರೇ ಮಾಡಿ ಅಂತಾರೆ. ನಾವು ಮುಂಚೆನೆ ಸರ್ ಅದು ಸಾಲ್ಯುಬಲ್ ಬೋರಾನ್ ಅಂತೇಳಿ ಈಗ ಅದು ಅಪ್ರೂವ್ಡ್, ಈವನ್ ಸರ್ಟಿಫಿಕೇಶನ್ ಏಜೆನ್ಸಿ ಅವರೇ ಅದನ್ನು ಆರ್ಗ್ಯಾನಿಕ್ ಅಂತ ಮಾಡಿದ್ದಾರೆ. ಸೊ ಹಂಗಾಗಿ ಧೈರ್ಯವಾಗಿ ಬಳಸ್ಬೋದು, ನಾವು ಬಳಸ್ತೀವಿ. ಅದು ಹೂಗಳನ್ನ ಗಟ್ಟಿ ಕಚ್ಕೋತದೆ, ಹೂ ಕಚ್ಕೊಂಡ್ರೆ ಮುಂದೆ ಕಾಯಿ ಬರೋದು ನಿಮ್ಗೆ, ಹೌದಾ? ನೀವು ಅವಾಗ ಹೂ ಉದುರಿದಾಗ ಹೋಗಿ ಕೇಳೋದಕ್ಕಿಂತ ಮುಂಚೆನೇ ಕೊಟ್ರಿ ನೀವು ಅದಕ್ಕೆ. ನೆಕ್ಸ್ಟ್ trichoderma ಹಾಕ್ರಿ.
sir trichoderma
ಟ್ರೈಕೋಡರ್ಮಾ ಫಂಗಸ್ ನಿರೋಧಕ, ಫಂಗಸ್ ಬರಲಾರ್ದಂಗೆ. ನೆಕ್ಸ್ಟ್ ಬೂದಿ.
sir ಬೂದಿ
ಬೂದಿಲಿ ಏನಿರ್ತದೆ ಸರ್? ಅಷ್ಟೇ. ಸೊ ಇದ್ರೊಳಗಡೆ ನೀವೀಗ ಮೈನ್ಯೂಟಾಗಿ ನೋಡ್ಕೋತಾರೆ, ಗಿಡಕ್ಕೆ ಬೇಕಾಗಿರೋದು 3 NPK. ಇದ್ರೊಳಗಡೆ 16 ಪೋಷಕಾಂಶಗಳು ಇರ್ತಾವೆ ಅಂತೆ. ನೀವು ಮೈನ್ಯೂಟಾಗಿ ನೀವು ನೋಡ್ಕೋತ ಹೋದ್ರೆ ಸಣ್ಣ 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 ಸಣ್ಣದು. ಸೊ 16 ಪೋಷಕಾಂಶಗಳು ರೆಡಿ ಆಯ್ತು. ಈಗ ಇನ್ನೊಂದಿದೆ, ಏನಿದು ಶೇಂಗಾ ಹಿಂಡಿ.
ಸರ್ ಶೇಂಗಾ.
ಶೇಂಗಾ ಹಿಂಡಿ ತುಂಬ ಜನ ಗೊತ್ತಿದೆ, ಇದ್ದೀರಿ ಎಲ್ಲರೂ ಬುದ್ಧಿವಂತರೇ ಪಾಪ. ಆದರೂ ಒಂದ್ಸಲ ಏನು ಹೇಳ್ಬೇಕಂದ್ರೆ ಇದು ಗಟ್ಟಿ ಇರ್ತದಲ್ವಾ, ಸುಮ್ಮನೆ ನೀವು ಹಿಂಗೆ ಇಟ್ಕೊಂಡು ಒಂದು ಹನಿ ನೀರು ಹಾಕ್ರಿ, ಏನಾಗುತ್ತೆ? ಸ್ವಲ್ಪ ಅರಳ್ತದೆ. ಸೊ ನಾವು ನೀರು ಹಾಕಿದಾಗ ಏನಾಗುತ್ತೆ ಅಂದರೆ ಮಣ್ಣಿನ ಕಣಗಳನ್ನದು ಸೈಡ್ ಸರಿಸಿ ಕ್ಯಾವಿಟಿ ಕ್ರಿಯೇಟ್ ಮಾಡ್ಕೋತದೆ. ನೀವು ನೀರು ಹಾಕಿದ್ರೆ ನೀರು ಹಿಡ್ಕೊಳ್ಳೋ ಕೆಪಾಸಿಟಿ ಅದು. ಸೊ ತಾನು ಹಿಡ್ಕೋತದೆ, ಸ್ವಲ್ಪ ಹಿಂಗೆ ದಬ್ಬುತ್ತೆ, ಹಿಂಗೆಲ್ಲ ಹಿಂಗೆ ಹಿಂಗೆ ಸೈಡ್ ದಬ್ಬಿದ್ರೆ ಹೋಗ್ತಿರಲ್ಲ, ನೀರು ಇಲ್ಲಿ ಸೇರ್ತದೆ. ಅದು ಹಿಂಡಿ. ನೀವು ಕಡಲೆ ಹಿಂಡಿ ಬಳಸ್ಬೋದು, ಶೇಂಗಾ ಹಿಂಡಿ ಬಳಸ್ಬೋದು, ಸಾಸಿವೆ ಹಿಂಡಿ ಬಳಸ್ಬೋದು, ಯಾವ್ದಾದ್ರು ಒಂದು ಹಿಂಡಿ. ಅದಕ್ಕೆ ಎನಿ ಒನ್, ಅದಕ್ಕೆ ನಾನು ಬರ್ದಿದ್ದೀನಿ ಇಲ್ಲೇ ಸಾಸಿವೆ ಕಡಲೆ ಎನಿ ಒನ್ ಹಿಂಡಿ.
ಇದನ್ನೆಲ್ಲ ರೆಡಿ ಮಾಡೋಕ್ಕೂ ಮುಂಚೆ ಒಂದು ಅರ್ಧ ತಾಸು ಮುಂಚೆ ನೀರಾಗ ನೆನೆ ಹಾಕಿದ್ರೆ, ಭಾಳ ನೀರು ಹಾಕ್ಬಾರ್ದ್ರಿ, ಲೈಟಾಗಿ ಇರ್ಬೇಕು, ಕರಗತ್ರಿ ಇದು. ಆಮೇಲೆ ಇದನ್ನ ತಳ್ಳಗೆ ಮಾಡಿರ್ತಾರಲ್ಲ, ನೀರು ಚಿಮ್ಸಿ ಚಿಮ್ಮಿಸ್ಬಿಟ್ರೆ ನೀವು ಕಲಸ್ತಾರಲ್ಲ, ಎಲ್ಲ ಸಂಪೂರ್ಣ ಮಿಕ್ಸ್ ಆಗುತ್ತೆ.
ಈಗ ಇದರಲ್ಲಿ 7 ಆದ್ವು. ಈಗ ಎರೆಗೊಬ್ಬರ ಮುಖ್ಯ, ಮತ್ತೆ ಬೂದಿ, ಬೋನ್ ಮೀಲ್, ಸಾಸಿವೆ ಅಥವಾ ಇದು ಕಡಲೆ ಹಿಂಡಿನ ಮಲಪ ಹಿಂಡಿ, ಶೇಂಗಾ ಹಿಂಡಿ, ಮತ್ತು ಬೇವಿನ ಹಿಂಡಿ, ಬೋರಾನ್ ಮತ್ತು ಟ್ರೈಕೋಡರ್ಮ, ಇದು ಉಳಿದ 6.
ಸರ್ ಶೇಂಗಾ
ಇದರಲ್ಲಿ ಸಪ್ತ ಋಷಿಗಳಿದ್ದಾರೆ. ಈಗ ಮಲಪ ಕಲಸಿಗೆ ಫುಲ್.
ಹಾಂ ಸರ್,
ನಾವೇನಿಲ್ಲ, ಯಾವುದೇ ಕಾರಣಕ್ಕೂ ಒಂದು ಅರ್ಧ ಗಂಟೆಗಿಂತ ಜಾಸ್ತಿನೇ ಕಲಸಿದ್ರೆ ಬೆಟರ್. ನೀವು ಒಂದು ಕ್ವಿಂಟಲ್ ಇದ್ದಾಗ ಪ್ರತಿಯೊಂದು ಹೋಗ್ಬೇಕಷ್ಟೇ, ಅದು ಚೆನ್ನಾಗಿ ಮಾಡ್ಬೇಕು. ಬಟ್ ಆಯಿತು, ನಿಮ್ಮ ಇಷ್ಟ ಅದು.
ಎಲ್ಲ ಬೇಸ್ ಮಿಕ್ಸ್ ಆಗುತ್ತೆ ರೀ.
ಆಗುತ್ತೆ ಮಾಡಿ.
ಸರ್, ಈಗ ಫಸ್ಟ್ ಗೊಬ್ಬರ ಅಲ್ವಾ?
ಹ್ಞೂ
ಫಸ್ಟ್ ಏನ್ ಸರ್?
ಎರೆಗೊಬ್ಬರ,
ಆಮೇಲೆ
ಬೇವಿನ ಹಿಂಡಿ,
ಹ್ಞೂ ಹ್ಞೂ
ಎರಡನೇದು ಬೇವಿನ ಹಿಂಡಿ, ಮೂರನೇದು
ಬೋವಿನ ಪುಡಿ,
Bone meal,
bone meal. Bone meal ಎಲ್ಲಿ ಸಿಗುತ್ತೆ?
ಶಾಂತಿ ಆಗಿರೋದಾಗ
ಎಲ್ಲಿ ಸಿಗುತ್ತೆ? ಅಲ್ಲಿ ಸಿಗುತ್ತೆ ಸರ್ ಬೋನ್ ಮೀಲ್.
ನೋಡಿ. ಅಕಸ್ಮಾತ್ ಇಲ್ಲ ಬೋನ್ ಮೀಲ್ ಇಲ್ಲ ಅಂದ್ರೆ ಫಿಶ್ ಮೀಲ್ ಅಂತ ಸಿಗ್ತದೆ.
ಮಾಡಕ್ ಹೋಗ್ಬೇಡಿ. ಆಮೇಲೆ
ಅವ್ರು ಹೇಳ್ತಾರೆ ನೀವು ಅಂಗಡಿಗೆ ಹೋದ್ರೆ ಬೋನ್ ಮೀಲ್ ಇಲ್ಲ fish meal, okay good. Bone meal or fish meal ಎರಡು ಅಷ್ಟೇ ಕೆಲಸ ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ ಸರ್, ನೀವು ಕೇಳ್ಬೇಕಷ್ಟೇ.
ಬೋನ್ ಮೀಲ್. ಆಮೇಲೆ ಇನ್ನೇನು?
ಹ್ಞೂ
ಬೋರಾನು, ಆಮೇಲೆ ಟ್ರೈಕೋಡರ್ಮಾ, ಆಮೇಲೆ
ಮುಗೀತು. ಬೋದಿ ಬೋದಿ
ಬೂದಿ ಪೊಟ್ಯಾಶ್ಗೆ, ಆಮೇಲೆ ಶೇಂಗಾ
ಹಿಂಡಿ,
ಹಿಂಡಿ ಹಿಂಡಿ ಶೇಂಗಾ ಕಡಲೆ ಕಲಸಿದ ಮೇಲೆ ಹಾಂ ಮುಗೀತು ಹೇಳೆ.
ಹಿಂಡಿ, ಆಮೇಲೆ ಅಷ್ಟೇ, ಇಷ್ಟೇ ಇರೋದು.
ಹ್ಞೂ
ಆಮೇಲೆ ಕಲ್ಸೋದು.
ಸರ್, ಇಡೀ ದರ್ಶಿನಿ ಹೋಟೆಲಲ್ಲಿ ಊಟ ರೆಡಿ ಆಯ್ತು ಈಗ. ನೋಡಿ ಸರ್, ಫಸ್ಟ್ ಕ್ಲಾಸ್. ಈಗ ಊಟ ಹೆಂಗೆ ಕೊಡೋದಂತ, ಈಗ ಒಂದಿಷ್ಟು ಮಂದಿ ಬಾಳೆ ಎಲೆ ಕೂತು ಊಟ ಮಾಡ್ತಾರೆ, ಕೆಲವು ಮಂದಿ ಅರ್ಜೆಂಟ್ ತಿಂತಾರೆ, ಕೆಲವು ಮಂದಿ ಸ್ವಲ್ಪ ನಿಧಾನ ನಮ್ಮಲ್ಲಿ ತಿಂದ್ರಲ್ಲ ಆ ಥರ ಮಾಡ್ತಾರೆ. ಇದರಲ್ಲಿ ಮೂರು ವಿಧ. ಈಗ ಸಸಿ ನಾಟಿ ಮಾಡಲಿಕ್ಕೆ
ಅಪ್ಪ ಕಾಣಂಗ್ ಬರ್ರಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಏನು ದೊಡ್ಡ ಇದೇನು ಭಾಳ ಏನು ಇಂಪಾರ್ಟೆಂಟ್ ಅಲ್ಲ, ಇಡಿ ಒಂದು ಕಡೆ ಮಾಡ್ಬಿಡಪ್ಪ ತೆಗಿ.
ಕೆಳಗೆ ಬಾಳೆ ಕೊಡ್ರಪ್ಪ ಅಣ್ಣಂದ್ರ.
ಹಾಂ ನೋಡಿ, ಅದೊಂದು ಗಿಡ ಇದೆ ಈಗ ಹತ್ತತ್ರ ಒಂದು ಗೇಣು ಎಷ್ಟಂದ್ರೆ ಅದಕ್ಕೆ
ಇಷ್ಟು ಹಾಕಿದ್ರೆ ಸಾಕ್ರಿ.
ಅಷ್ಟೇ ನೋಡಿ, ಅಷ್ಟೇ ನೋಡಿ. ಅಷ್ಟು ಹಾಕಿದ್ರಲ್ಲ ಲೈಫ್ ಲಾಂಗ್ ಹಾಕೋಂಗಿಲ್ಲ ತರಕಾರಿ ಗಿಡಕ್ಕೆ, ಟೊಮೆಟೊ ಗಿಡಕ್ಕೆ ಮುಗೀತು, ಎಂಡ್ ಅದು.
ತರಕಾರಿ ಗಿಡಕ್ಕೆ, ಆಮೇಲೆ ಮಾವು ತೆಂಗುಗಲ್ಲ, ತರಕಾರಿ ಗಿಡ ಲೈಫ್ ಸ್ಪ್ಯಾನ್ ಕಮ್ಮಿ, ಅದಕ್ಕೆ ಸ್ವಲ್ಪ.
ತರಕಾರಿ ಗಿಡಕ್ಕೆ ಕ್ಲೋಸ್, ಮುಗೀತು ಅಲ್ಲಿಗೆ, ಅದು ಎಂಡ್, ಅದು ಕ್ಲೋಸ್. ಇಷ್ಟೇ ನೋಡಿ. ಬೈ ಚಾನ್ಸ್ ಇಲ್ಲ ನಾನು ಎರಡು ಸಲ ಹಾಕ್ತೀನಿ ಅಂದರೆ ಒಂದು ಸಲ ಹಾಕ್ಬೇಕಾದ್ರೆ ಇಷ್ಟು ಹಾಕಿ, ಟೈಮ್ ಇದ್ರೆ ನಿಮಗೆ ಇನ್ನೊಂದು ಸಲ ಕಾಯಿ ಬಿಡೋ ಹೊತ್ತಿಗೆ ಇನ್ನೊಂದು ಇಷ್ಟು ಹಾಕಿ. ಅದರ್ವೈಸ್ ನಿಮ್ಗೆ ಹಾಕ್ಬೇಕಾಗಿರೋದು ಇಷ್ಟೇ, ಒಂದೇ ಸಲ. ಒಂದು ಹಿಡಿ ಅಂದರೆ ಹಿಡಿ ಗೊಬ್ಬರನೇ ಅದು, ಜಾಸ್ತಿ ಬೇಡ ಕಡಿಮೆನೂ ಬೇಡ ನಿಮಗೆ. ಇದು ಗಿಡಕ್ಕಾಯ್ತು. ಈಗ ಬೀಜಗಳಲ್ಲಿ ಎರಡು ಬೀಜ ಇರ್ತವೆ, ಒಂದು ಸಣ್ಣ ಇರ್ತವೆ ಮೈನ್ಯೂಟ್ ಮೈಕ್ರೋ ಸೀಡ್ಸ್. ಯಾವ ಅಂದರೆ ಸೊಪ್ಪಿಂದು ತಗೊಂಬಲ್ಲಪ್ಪ. ಸೊ ಇದು ನೋಡಿ ಸಿಗಂಗೆ ಇಲ್ಲಿದು, ಕೈ ಕಾಣಂಗೆ ಇಲ್ಲಿದು. ಸೊ ಇಂಥವು ಏನಂದರೆ ನಾವು ನಾರ್ಮಲ್ ಹಾಕ್ತೀವಲ್ಲ ಅದರೊಳಗಡೆನೆ ಆ ಥರ ನೆಲ ಮೊದಲಿಗೆ ಮಾಡಿ ಫಸ್ಟು ಸ್ವಲ್ಪ ಗೊಬ್ಬರ ಹಾಕಿ, ಅದು ತುಂಬ ನೋಡಿ ಜಾಗ ಜಾಸ್ತಿ ಇದೆ ಅಲ್ಲಿ, ಹೌದಾ? ಫಸ್ಟ್ ಗೊಬ್ಬರ ಹಾಕೋದು, ಆಮೇಲೆ ಇದಕ್ಕೆ ಸ್ವಲ್ಪ ಗೊಬ್ಬರ ಮಿಕ್ಸ್ ಮಾಡ್ಬೇಕು ಇದಕ್ಕೆ.
ಸರ್ ಗಮನಿಸ್ಬೇಕು, ನೀವಲ್ಲ ಒಬ್ಬರೇ ಮಾಡ್ಬೇಕಾದ್ರೆ ಏಕಾಂಗಿ ಆಗ್ತೀರಾ, 50 ಸಲ ಫೋನ್ ಮಾಡಿ ತಲೆ ತಿಂತೀರಾ.
ನೋಡಿ ನೋಡಿ ಇದ್ರಾಗ ಕಲ್ಸ್ಕೊಂಬಲ್ಲಪ್ಪ, ಇದ್ರಾಗ ಕಲ್ಸ್ಕೊ ಬಟ್ ನೋಡಿ ಕಲ್ಸ್ಕೊ, ಅಲ್ಲಿ ಇಟ್ಟು ತೋರಿಸಿ, ಇಟ್ಟು ತೋರಿಸಲ್ಲಿ ಆ ಕಡೆ ನೋಡಿ ಸ್ವಲ್ಪ ನೋಡ್ಕೊಂಬಿಡಿ.
ಇಲ್ಲಿ ನೀವು ಕರೆಕ್ಟ್ ಆಗಿ ನೋಡಿರಲ್ಲ, ನೋಡ್ಕೊಂಬಿಡಿ.
ಫಸ್ಟ್ ಗೊಬ್ಬರ ಹಾಕಬೇಕು ಒಂದು ರೌಂಡು ಸರ್, ಒಂದು ರೌಂಡ್ ಗೊಬ್ಬರ ಹಾಕಬೇಕು. ಆಮೇಲೆ ಸ್ವಲ್ಪ ಗೊಬ್ಬರದಲ್ಲಿ ಮಿಕ್ಸ್ ಮಾಡ್ಬೇಕು. ಯಾವುದಂದ್ರೆ ರಾಜಗಿರಿ, ಕೊತ್ತಂಬರಿ, ಕ್ಯಾರೆಟು, ಸಬ್ಬಸಿಗೆ, ಮೂಲಂಗಿ, ಸಣ್ಣದು ಸಬ್ಬಸಿಗೆ, ಹಾಂ ಆ ಥರದ್ದು ಹಾಕ್ಮಲ್ಲಪ್ಪ.
ಮೆಂತೆ
ಈ ಗೊಬ್ಬರ ಜೊತೆಗೆ ಬೀಜ ಎರಡು ಮಾಡಿ. ಒಂದು ಟೂಲ್ ಸಿಗುತ್ತೆ ಇಲ್ಲಿ ಕುಗುನ್ಪಳ್ಳಿಲಿ, ಒಂದು ಹಿಂಗೆ 4 ಗೀರ್ ಹಿಂಗೆ ಜಸ್ಟ್ ಹಿಂಗೆ ಎಳೆದು ಬಿಟ್ರೆ ಮುಗೀತು.
ಬರುತ್ತಲ್ರಿ, ಕುಂಟೆ ಥರ. ಈ ಜಂತುಗಳಿಗೆ ಭಾಳ ಸೂಕ್ಷ್ಮವಾಗಿ ಮಣ್ಣು ಎಳಿಬೇಕ್ರಿ.
ಅಷ್ಟೇ. ಹಾಂ ಹ್ಞೂ
ಭಾಳ ದಪ್ಪ ಎಳೆದ್ರೆ ನಾಟಿಗೆ ಹೊರಗೆ ಬರಲ್ಲ. ಬಿದ್ದತ್ತೋ ಇಲ್ಲ ಅನ್ನೋ ರೀತಿ ಬಿಡ್ಬೇಕ್ರಿ ಮಣ್ಣು. ಅಂದ್ರೆ ನಾಟಿಗೆ ಕಿತ್ಕೊಂಡ್ಬರುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ಅದು ದಪ್ಪ ಆಗ್ತಂದ್ರೆ ಆ ನಾಟಿಗೆ ಮಣ್ಣನ್ನು ಕಿತ್ಕೊಂಬರೋ ಕೆಪಾಸಿಟಿ ಇರೋದು ಸೂಕ್ಷ್ಮ ಭಾಳ ಇರೋದಕ್ಕೆ. ಎಷ್ಟು ಸೂಕ್ಷ್ಮವಾಗಿ ಮಣ್ಣು ಹಾಕ್ತಾರೆ ಅಷ್ಟು ಚೆನ್ನಾಗಿ ನಾಟಿಗೆ ಬರುತ್ತೆ. ಅಲ್ಲಿ ಮುಂದೆ ಬಂದಿದೆ ನೋಡ್ರಿ ರಾಗಿ, ಅಲ್ಲೆಲ್ಲ ಹಾಕಿದ್ವಿ ನಾವು. ಈಗ 20 ದಿನ ತಳಗ ನಾಟಿ ಮಾಡಿದ್ವಿ ಅವನ್ನ, ಚೆನ್ನಾಗಿ ಬಂದಿದೆ. ಈ ಥರ ಬೀಜ ಗೀಜ ನಾಟಿ ಮಾಡ್ಬೇಕಾದ್ರೆ ನೀವೇನಿಲ್ಲ,
ಆಯಿತು, ಒಂದು ನಿಮಿಷ ಆಯ್ತು, ಮುಗೀತಲ್ಲ. ಈಗ ನೆಕ್ಸ್ಟು ಈ ಥರದ್ದು ಬರ್ತಾವಲ್ಲ ಈಗ ಬೆಂಡೆ ಮೂಲಂಗಿಗೆ ಆ ಥರದ್ದು ಭಾಳ ಮಾಡ್ಬೋದು ಸರ್, ಬಟ್ ಇದನ್ನು ಮಾಡ್ಬೋದು ನೋಡಿ.
ಹೀರಿ, ಬೆಂಡಿ, ಚೌಳಿ ಚೌಳಿ ಇಂಥವೇನಾದ್ರು ಬರ್ತಾವಲ್ರಿ,
ಬೀರಿ ಬೆಂಡಿ ಚವಳಿಗೆ ಮೊದಲಿಗೆ ಸಣ್ಣ ಒಂದು ತೆಗ್ಗು ಅಷ್ಟೇ, ಸ್ಮಾಲು ಅಷ್ಟೇ ತೆಗ್ಗು, ಒಂದು ಅರ್ಧ ಹಿಡಿ, ಜಾಸ್ತಿ ಬೇಕಾಗಿಲ್ಲ ಇದಕ್ಕೆ, ಬೀಜ ಇದೆ ಆಲ್ರೆಡಿ ಅಷ್ಟಿದೆ.
ಎಷ್ಟೇ ಹಿಡ್ಕೊಂಡ
ಒಂದೇ ಒಂದು ಬೀಜ, ತುಂಬ ದುಬಾರಿ ಮಲ್ಲಪ್ಪ ಇದು ಬೀಜ ಹಾಕಿ ಅಷ್ಟೇ.
ಇದನ್ನೊಂದಿಷ್ಟು ಹಾಕಿ ಇಷ್ಟು ಮಣ್ಣು ಮುಚ್ಚಿರಿ, ನೀವು ಹಾಕ್ಬಿಡಿ.
ಅದನ್ನು ಊರ್ಬೇಕು. ಆಮೇಲೆ ಮರಿಯಲಾರದೆ ಇಮ್ಮಿಡಿಯೇಟಾಗಿ ನೀರು ಕೊಡ್ಬೇಕು ಅಲ್ಲಿ, ಅದಕ್ಕೆ ಅಲ್ಲೇ ನೀರು ಬೀಳ್ಬೇಕು. ನೀರು ಬಿದ್ದ ಕೂಡಲೇ ಆ ಇಡೀ ಗೊಬ್ಬರ ಫುಲ್ಲು ಎನ್ರಿಚ್ ಆಗಿಬಿಡ್ತದೆ ಹನಿ. ಸೊ ಬೀಜ ಮೊಳಕೆ ಹೊಡೆಯೋಕ್ಕೆ ಚೆನ್ನಾಗಿರ್ತದೆ ಅದು. ಇಮಿಡಿಯೇಟ್ ನೀರು ಕೊಡೋದು ನೀವು ಮರಿಬೇಡಿ ಈ ಬೀಜ ಇದ್ದಾಗ, ಅದಾಗಲಿ ಇದಾಗಲಿ ಹಿಂಗೆ
ಆಮೇಲೆ ಆದಷ್ಟು ಈ ಬಿಸಿಲು ಡೋಸನ್ನ ಬಿಸಿಲಿಗೆ ಹಾಕ್ಬಾರ್ದು ನೋಡ್ರಿ, ನೆರಳಲ್ಲೇ ಇರ್ಬೇಕು.
ನೆರಳಲ್ಲಿ ಇಡ್ಬೇಕು,
ನೀವು ನಾಟಿ ಮಾಡ್ಬೇಕಾದ್ರೂ ಕೂಡ ನೀವು ಬಿಸಿಲಿಗೆ ಜಾಸ್ತಿ ಬಿಡ್ಬಾರ್ದು, ಭಾಳ ತನಕ ಬಿಡ್ಬಾರ್ದು.
ಮಾಡ್ಬೋದು. ಮುಚ್ಚಿಬಿಟ್ರೆ ಬೆಸ್ಟ್ ಅದು, ತುಂಬ ಬೇಗ.
ಮಣ್ಣ ಮುಚ್ಚಿದ್ರೆ ಭಾಳ ಬೆಸ್ಟ್.
ಆಮೇಲೆ ಮೊಳಕೆ ಬಂದಾಗ ನೀವು ತೆಗಿಬೇಕಾಗತ್ತೆ ಆಮೇಲೆ ಅಷ್ಟೇ. ಹಾಂ
ಯಾಕಂದ್ರೆ ಇದ್ರಾಗ ಹಾಕಿರೋ ಪೋಷಕಾಂಶಗಳು ಏನಾಗುತ್ತೆ, ಬಿಸಿಲಿಗೆ ಸುಟ್ಟೋಗ್ಬಿಡುತ್ತೆ.
ಹ್ಞೂ
ಹಂಗಾಗಿ ನೀವು ಮಣ್ಣ ಎಷ್ಟು ಬೇಗ ಮಣ್ಣು ಹಾಕ್ತಾರೆ ಅಷ್ಟು ಚಲೋ.
ಬೇಕಂತ ಮಾಡ್ಕೋತೀವಲ್ಲ
ಈ ಏರುಮಡಿ ಮೆಥಡ್ ಏನ್ ಅನುಕೂಲ ಸರ್?
ಸರ್. ಇದು ಏನು ಮಾಡಿ ಕಳೆ ಜಾಸ್ತಿ ಬರಲ್ಲ, ನಮ್ಮ ದೊಡ್ಡ ತಲೆ ಅಲ್ಲ, ತಲೆನೋವಲ್ಲ, ಬರಲ್ಲ ಕಳೆ. ಈಗ ನಾವು ಸ್ಟಾರ್ಟ್ ಮಾಡಿದ್ದೀನಿ, ಚೆನ್ನಾಗಿ ಅನಿಸ್ತು ನನಗೆ ಅದು. ಒಂದು ಸಲ ಕಳೆ ತೆಗೆದ್ರೆ ಬರಲ್ಲ. ಆಮೇಲೆ ನೀವು ಈಗ ಎಕ್ಸಾಂಪಲ್ ಹಿಂಗೆ ಊಟ ಮಾಡ್ತಿರ್ಬೇಕಾದ್ರೆ ಸುಮ್ಮನೆ ಊಟ ಮಾಡೋದಕ್ಕಿಂತ ಒಂದು ತಟ್ಟೆ ಇಟ್ಕೊಂಡ್ರೆ ನಿಮ್ಗೆ ಕಾನ್ಸಂಟ್ರೇಷನ್ ಆಗಿ ಮಾಡ್ಬೋದು. ತಟ್ಟೆ ಇಟ್ಕೊಂಡ್ರಲ್ವಾ, ಇದು ತಟ್ಟೆ ಥರನೇ ನೀರು ಜಾಸ್ತಿ ಬಿದ್ರೂ ಎಕ್ಸ್ಟ್ರಾ ನೀರು ಕೆಳಗೆ ಹೋಗುತ್ತೆ ಹೊರತು ಇಲ್ಲಿ ಕೊಳೆಯಲ್ಲ, ನಿಂತ್ಕೊಳ್ಳಲ್ಲ. ಯಾಕಂದ್ರೆ ಇದು ಭೂಮಿ ಮೇಲೆ ಹೈಟ್ ಇದೆ. ಹಾಗೆ ಕಳೆ ಒಂದೇ ಸಲ ತೆಗೆಯೋದು.
ಆಮೇಲೆ ಭೂಮಿ ಸಡ್ಲಿಕ್ಕೆ ಸಿಗುತ್ತೆ ಮಣ್ಣು, ನಾವು ಹಾಕಿದ ಮಣ್ಣು ಸಡ್ಡ ಇರ್ತದೆ, ಬೇರೆ ಆಳವಾಗಿ ಚೆನ್ನಾಗಿ ಬೆಳ್ಕೊಳುತ್ತೆ, ಬೆಳೆಗಳು ಚೆನ್ನಾಗಿ ಬರುತ್ತೆ.
ಹಾಂ,
ಆಮೇಲೆ ನಮ್ಮ ಸೈಜ್ ಅವರು ಆರಾಮಾಗಿ ಮಾಡ್ಬೋದು. ಬಗ್ಗದ್ದು ಅಷ್ಟಾಗಲ್ಲ, ನಾವು ಎಲ್ಲ ಕುತ್ಕೊಂಡು ಒಂದೊಂದು ಹೆಜ್ಜೆ ಹಿಡ್ಕೊಂಡು ಆಗ ಟೊಂಕನೋ ಬಂದ್ಬಿಡುತ್ತೆ, ಬಿದೋಗ್ಬಿಡ್ತೀವಿ, ಆಗಲ್ಲ. ಇದು ಹಿಂಗಿದ್ರೆ ಆರಾಮ ಮಾಡ್ಕೊಂಡು ಹೋಗ್ಬಿಡ್ಬೋದು, ನಡೆದೋಗುತ್ತೆ
ಇದನ್ನ ನಾವು ಅಕ್ಷಯಕಲ್ಪದಲ್ಲಿ ನೋಡ್ಕೊಂಡ್ ಬಂದಾಗ ಬಂದ್ಮೇಲೆ ನಾನು ಒಂದು ಹಂಚಿತ್ತು, ವೇಸ್ಟ್ ಹಂಚುಗಳು ಅವೆಲ್ಲ ಬಿಸಾಕಿದಾರೆ, ದಯವಿಟ್ಟು ತೊಗೊಂಡೋಗ್ರೋ ಮರ ಅಂತಾರೆ, ಅಂಥವು ತಂದು ಮಾಡಿದ್ದದು. ನಾವು ಒಂದು ತಿಂಗಳ ಮೇಲೆ ಬರೋದು ಆ್ಯಕ್ಚುಲಿ ನಮ್ಗೆ ಮೆಂತ್ಯ ಮತ್ತು ಪುಂಡಿ ಪಲ್ಯ ನಾವು ಈ ಥರದ್ದು ಮಾಡಿದ್ವಿ. ಪ್ಲಸ್ ಬೇಸಲ್ ಡೋಸ್ ಹಾಕಿದ್ವಿ. 20 ದಿವಸಕ್ಕೆ ನಿನ್ನೆ ಹಾರ್ವೆಸ್ಟ್, ಫಸ್ಟ್ ಹಾರ್ವೆಸ್ಟ್ ಪರ್ಫೆಕ್ಟ್
20 ದಿನದಾಗ ಬಂದಿದೆ ಕಟಾವು.
10 ದಿನ ಮುಂಚೆ ಬಂದಂಗೆ.
ಹೌದು,
ಭಾಳ. ಆಮೇಲೆ ಕ್ವಾಲಿಟಿ ನೀವು ನಾವು ಹಾಕಿದ ಕಾರಣಕ್ಕೆ ಯಾವ ಹುಳ ಪಳ ಕೀಟ ಇದನ್ನ ಮಾಡಿದ್ರೆ ಏನು ಬರಲ್ಲ, ಅದು ಕನ್ಫರ್ಮ್ ನೋಡ್ರಿ.
ಸರ್.
ಇದು ಹಾಕ್ಬಿಟ್ಟು ಎರಡು ಸ್ಪ್ರೇ ಮಾಡೋದು,
ಮೊದಲನೇದು ರೈತರಾಗಿ
ಹ್ಞೂ
ಇದು ಹಾಕ್ಬಿಟ್ಟು ಎರಡು ಸ್ಪ್ರೇ ಮಾಡೋದು.
ನಮ್ಮ ನೈತಿಕ ಇದು, ನಮ್ಮ ಬೆಳೆ ನಾವು ಬೆಳ್ಕೋಬೇಕು ಸರ್.
15 ಡೇಸ್ ಒಂದ್ಸಲ. ಹ್ಞೂ
ಸ್ಟಾರ್ಟಿಂಗ್ ನಾನು ಮಾಡಿದ್ದೆ, ನಾನೇ ಎಲ್ಲ ಬೆಳ್ಕೋಬೇಕು ಅಂತ ಹೇಳಿಲ್ಲ. ಆಳಚ್ಚಿ, ಲೇಬರ್ ಹಚ್ಚಿ, ಡ್ರಿಪ್ ಲೈನ್ ಮಾಡಿ ತರಕಾರಿ 200-300 ರೂಪಾಯಿಗೆ ಸಿಕ್ಕೇ ಬಿಡುತ್ತೆ ನಮಗೆ. ಅದಕ್ಕಿಂತ ಲೇಬರ್ ಕಾಸ್ಟೇ 10 ಪಟ್ಟಾಗೋಯ್ತು. ಬಿಟ್ಬಿಟ್ಟೆ ತರಕಾರಿ ಮಾಡಬಾರ್ದು ಅಂತ ಹೇಳಿ. ಆಮೇಲೆ ಬರ್ತಾ ಬರ್ತಾ ಈ ಸೆಟಪ್ ಅರ್ಥ ಆಯ್ತು. ಇದು ಈಸಿ. ಒಂದ್ಸಲಿ ಈ ತರ ಸೆಟ್ ಮಾಡ್ಬಿಟ್ಟು ಚಲೋ ಮಣ್ಣು ಹಾಕ್ಬಿಟ್ಟು ಬೇಸಲ್ ಡೋಸ್ ಮಾಡ್ಕೊಂಡು ಹಿಂಗೆ ಹೋದ್ರೆ ಒಬ್ಬರೇ ದಿನಕ್ಕೆ 10 ನಿಮಿಷ, 3 ದಿನಕ್ಕೊಂದು 15 ನಿಮಿಷ, ಅನುಕೂಲ ಆದಾಗ ಫಸ್ಟ್ ಒಂದ್ಸಲಿ ಸೆಟ್ ಮಾಡಬೇಕು. ಆಮೇಲೆ ನೀವು ಗಮನಿಸ್ಬೋದು, ಗ್ರಾನೈಟ್ ಹಾಕಿದ್ದೀನಿ. ಏನ್ ಮಹಾಮಹಿಮ ಶ್ರೀಮಂತರು ಗ್ರಾನೈಟ್ ಹಾಕಿದ್ದಾರೆ, ಇದು ಫ್ರೀಯಾಗಿ ಸಿಗುತ್ತೆ ಸರ್ ಕ್ವಾರಿಲಿ.
ನಾವು ಹೆಂಚ್ ಹಾಕಿದೀನಿ, ಅದು ಅವ್ರೇನಾದ್ರು ದಯವಿಟ್ಟು ತಗೊಂಡವ್ರಿಗೆ ಜಾಗ ಬೇಕು ಅಂದ್ರೆ ಅವರು ಫ್ರೀ ಕೊಟ್ರು ಅವರು, ಹಂಗೆ ದುಡ್ಡೆಲ್ಲ.
ಇದು ಕ್ವಾರಿಲಿ ಹಂಡ ಬಂಡ ಅಡ್ಡ ಬಡ್ಡ ಬಿದ್ದಿರ್ತಾವಲ್ಲ, ತೊಗೊಂಡವ್ರೋ ಮರೆ, ಅದು ಫುಲ್ ಅಡ್ಡ ಆಗ್ಬಿಟ್ಟಿರ್ತದು, ಚೊಲ್ ಚೊಲದವ್ರು ತೊಗೊಂಡ್ಬಿಟ್ಟಿರ್ತಾರೆ, ಅದು ಫ್ರೀಯಾಗಿ ಕೊಡ್ತಾರೆ. ನಿಮ್ ನಿಯರೆಸ್ಟ್ ಕ್ವಾರಿಲಿ ಕೇಳ್ಕೊಳ್ಳಿ. ಅದು ಬಂದು ನಾವು ಕಟಿಂಗ್ ಮಾಡ್ಕೋಬೇಕು, ಕಟಿಂಗ್ ಚಾರ್ಜ್ ನಮ್ಮ ಹಣೆ ಬರ. ಇದು ಗ್ರಾನೈಟಲ್ಲಿ ಮಾಡಿದ್ರೆ ಇಲ್ವಾ, ನಿಮ್ಮ ಸ್ಥಳದಲ್ಲಿ ಯಾವ್ದ್ಯಾವ್ದು ಸೈಜ್ ಕಲ್ ಸಿಗ್ತವೆ, ಇಟ್ಟಿಗೆ ಸಿಗ್ತವೆ, ಕಲ್ ಸಿಗ್ತವೆ, ಹಾಲೋ ಬ್ಲಾಕ್ ಸಿಗ್ತವೆ.
ಕಲ್ಲ ಅದನ್ನು ಮಾಡ್ಕೋಬೋದು,
ಎಕ್ಸ್ಟ್ರಾ ವೇಸ್ಟ್ ಇದಕ್ಕೆ ಇನ್ವೆಸ್ಟ್ ಮಾಡಬೇಡಿ. ಬಾರ್ಡ್ರಿಗೆ ಇನ್ವೆಸ್ಟ್ ಮಾಡಿದ್ರೆ ಅದು ಅಲ್ವೇ ಅಲ್ಲ, ಟೆಕ್ನಾಲಜಿನೇ ಅಲ್ಲ ಅದು.
ಮಾಡಲೇಬಾರ್ದು.
ತರಕಾರಿ ಆರಾಮಾಗಿ ಸಿಕ್ಬಿಡುತ್ತಲ್ಲ, ಇಲ್ಲಿ ಸ್ವಲ್ಪ ಸ್ವಲ್ಪ ತರಕಾರಿ.
ಬಾ ಕೆಳ ಬಂದ್ಬಿಡು.
ಸೊ ಫಸ್ಟ್ ನೀವು ನಿಮ್ಮ ಮನೆ ಮಟ್ಟಿಗೆ ಬೆಳ್ಕೊಳ್ಳಿ, ಆಮೇಲೆ ಈ ಥರದ್ದು ಒಂದು 8 ಮಡಿ ಮಾಡ್ಕೊಳ್ಳಿ. ಫಸ್ಟ್ ಒಂದು ಮಡಿ ಸಕ್ಸಸ್ ಮಾಡ್ಕೊಳ್ಳಿ. ಇದೇ ವಿಧಾನದಲ್ಲಿ ಗ್ರಿಪ್ ಸಿಕ್ಬಿಡುತ್ತೆ. ಇದು ಚಿಲ್ ಚಿಲ್ ಒಂದು ನೀರು ಹೊಡಿತಿರುತ್ತೆ, ಡ್ರಿಪ್ ಹಾಕೊಂಡಿದ್ದೀನಿ, 2-3 ಥರ ಮಾಡ್ಕೊಂಡಿದ್ದೀನಿ ನೋಡಿ. ಫಸ್ಟ್ ಇದನ್ನೆಲ್ಲ ಸೆಟ್ ಮಾಡೋಕ್ಕೆ ನಮಗೆ 3 ತಿಂಗಳು 4 ತಿಂಗಳು
ಸರ್, ಇದು ಟೆರೆಸ್ ಮೇಲೆ ಮಾಡ್ಬೋದು.
ಬೇಕಂದ್ರೆ 100% ಸರ್.
ಏನಾದರೂ ಮಾಡಿ ಸರ್.
ಇದಕ್ಕೆ ಬೇಕಾಗಿರೋದು ಸರ್, ಇದು ಬೇಕಾಗಿರೋದು ಬರೀ 6ರಿಂದ 9 ಇಂಚು ಮಣ್ಣು ಅಷ್ಟೇ.
ಇವನ್
ನೀವು ಏನ್ ಬೇಕಾದ್ರೂ ಆಟ ಆಡ್ಬೋದು ಇದ್ರಲ್ಲಿ. ಒಂದು
ಸರ್, ಆಮೇಲೆ ನಮ್ದು ವೇಸ್ಟ್ ಡ್ರಿಪ್ ಲೈನ್ಗಳಿರ್ತವೆ, ಗೂಟ ಬಡದ್ಬಿಟ್ಟು ಹಿಂಗೆ ಕರೆಕ್ಟಾಗಿ ಒಂದು ಲೈನ್ ಮಾಡ್ಕೊಂಡು ಹಿಂಗೆ ಹಿಂಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಥರ ಹಿಂಗೆ ಹಿಂಗೆ ಮಾಡ್ಕೊಂಡು ಹೋಗ್ಬಿಟ್ರೆ ಡ್ರಿಪ್ ಲೈನಲ್ಲೂ ಮಾಡಿದ್ದಾರೆ, ನಮ್ಮ ರೈತರ ಮಾಡಿದ್ದಾರೆ, ಸಕ್ಸಸ್ ಆಗಿದೆ. ಒಟ್ಟು ನಮ್ಗೊಂದು ಬಾರ್ಡರ್ ಆಗಬೇಕು, ಒಂದು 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 ಕಾಲು ಫೀಟ್ ಸಾಕು, ಇಷ್ಟೇ. ಅಷ್ಟಾದ್ರೆ ಆ ಮಣ್ಣು ಅಲ್ಲಿ ಹೋಗುತ್ತೆ, ಎಲ್ಲ ಕರೆಕ್ಟಾಗಿ ಆಗುತ್ತೆ. ಫಸ್ಟ್ ನೀವು ಮನೆ ಮಟ್ಟಕ್ಕೆ ಬೆಳ್ಕೊಳ್ಳಿ, ಆಮೇಲೆ ಕಮರ್ಷಿಯಲ್ ಯೋಚನೆ ಮಾಡೋಣ. Done sir. Next
Sir, width ಇಷ್ಟೇ ಸಾಕು ಸರ್.
ಆ ಕಡೆ ಒಂದೆರಡು ಫೋಟೋ ತಗೋ, ಆ ಕಡೆ ಆ ಕಡೆ ಫುಲ್ ಆ ಕಡೆ.
sir, width ಯಾಕೆ ಅಂದ್ರೆ ಸಾಹೇಬ್ರೆ, ಸರ್ ಸರ್ ನಿಮ್ಮ ಕೈ ಕೊಡಿ ಸೌದಿ ಅವರೇ, ಇಲ್ಲಿ ನೋಡಿ, ಒಬ್ರಲ್ಲಿ ಒಬ್ರಿಲ್ಲಿ ಆರಾಮಾಗಿ ಹಿಂಗೆ ಹೋಗ್ಬಿಡ್ಬೋದು.
ಹ್ಞೂ
ಒಳ ಒಳ
ಮುಗಿದೋಯ್ತು. ಕಳೆ ಕಿತ್ತೀರಾ, ಹಾರ್ವೆಸ್ಟ್ ಮಾಡ್ತೀರಾ, ಮತ್ತೊಂದ ಎಲ್ಲ
ಒಳ ಒಳಗೆ ಹೆಚ್ಚಿಡೋ ಮಾತೇ ಇಲ್ಲ.
ಹೌದು, ಬೇಕಾಗಿಲ್ಲ.
ಎಲ್ಲದನ್ನು ಒಂದೇ ಕ್ರಾಪ್ ಅಲ್ಲ. ಇಲ್ಲಿ ಸುಮಾರು 24 ಕೂತಿದೆ, 24 ತರಕಾರಿ ತಿನ್ಬಹುದು ಅಲ್ವಾ?
ಅಜ್ಜಾರ ಒಂದ್ ನಿಮಿಷ ಆ ಕಡೆ ಪ್ಲೀಸ್, ಅಜ್ಜಾರ ಆ ಕಡೆ ಮಾತಾಡಿ, ಆ ಕಡೆ.
ಇವ್ರೆ ಇವ್ರೆ ಹಲೋ, ಆಮೇಲೆ ಮಾತಾಡಿ.
ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಸರ್, ಇಲ್ಲಿ ಬಂದಾಗ ಯಾರೋ ಮಾತಾಡಬಾರ್ದು ಅಂತೇಳಿ.
ಹ್ಞೂ ಅಲ್ಲಿ ನೀವು ಮಾತಾಡಿದ್ರೆ ಪ್ಲೀಸ್ ದೂರ ಹೋಗ್ರಿ. ಹಾಂ ಹ್ಞೂ
ಸೊ ಹಾಗಾಗಿ ನಮ್ಗೆ ಎಷ್ಟು ಬೇಕಷ್ಟು, ನಮ್ಗಿರೋದೇ ಒಂದು. ಈಗ ಇಲ್ಲಿರೋರು ಅಷ್ಟು ಜನಕ್ಕೆ ಕೇಳ್ತೀನಿ, ಸೊಪ್ಪು ಹೆಸರು ಹೇಳಪ್ಪ ಅಂತ ಹೇಳಿದ್ರೆ ಯಾರೋ ಒಂದಿಬ್ರು ಹೇಳ್ಬೋದು ಹಿರಿಯರು, ಮಿಕ್ಕಿರೋರೆಲ್ಲ ಒಂದು 5, 6, 7 ಹೇಳ್ತೀರ ಅಷ್ಟೇ. ಪಾಲಕು, ರಾಜಗಿರಿ, ಮೆಂತಿ, ಆಮೇಲೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಸಾಕಷ್ಟು ಇವೆ, ಬೀಜಗಳಿವೆ, ನಮ್ಮ ದೇಸಿ ತಳಿಗಳಿವೆ. ಅದನ್ನ ಹಾಕೊಂಡು ನಾವು ಎಲ್ಲಾ ತರ ಪೌಷ್ಟಿಕಾಂಶ ಬಂದು ನಾವು ಸ್ಟ್ರಾಂಗ್ ಆಗ್ತೀವಿ. ವಾಯ್ಸು ಇಷ್ಟು ಜೋರ್ ಬರುತ್ತೆ ಅಲ್ವಾ? Thank you sir. Next
ಅಷ್ಟೇ, ಮುಗೀತು.
Basal dose ಕಲ್ಸಿದ್ಮೇಲೆ
ಟೊಮಾಟೊ ಇಲ್ಲೇ, ಟೊಮಾಟೊ ಅಲ್ಲೇ, ಟೊಮಾಟೊ ಅಲ್ಲೇ ಹಚ್ಕೋತ ಹೋಗಿ. ಇಲ್ಲಿ ಬಿಟ್ಟು ಇಲ್ಲೇ ಒಂದು ಬದನೆಕಾಯಿ, ಇಲ್ಲೇ ಮೆಣಸಿನಕಾಯಿ, ಮೂರು ನಿಮಗೆ ಇಲ್ಲೇ ಒಂದಲ್ಲಿ ಬರ್ತಾವೆ. ನೀವು ಎವ್ರಿ 18 ಇಂಚಸ್ಗೆ ಒಂದು ಬರ್ತದೆ ಗಿಡ. ನೀವು ಅಲ್ಲೇ ಹಾಕಿಬಿಡ್ಬೇಕು, ಹಾಕ್ಬೇಕು, ಬೇಸಲ್ ಡೋಸ್ ಹಾಕಿ ಸಸಿ ಇಡಿ, ಕ್ಲೋಸ್ ಎಂಡ್ ಎಳದ ಮೇಲೆ ಹಚ್ಚಿ.
pipe line ಎಳೆದ ಮೇಲೆ ಹಚ್ಚಿ, ಹಚ್ಚಿದ ಮೇಲೆ ಪೈಪ್ ಲೈನ್ ಎಳೆಯೋದಲ್ಲ
ಅಲ್ಲ, ನಾನ್ ಕೇಳ್ತಿರೋದು ಪವರ್ ಸಿಸ್ಟಮ್ basal
sir ಬರಲ್ಲ ಮತ್ತೆ ನೀವು ಫೋರ್ಸ್ ಇಲ್ಲ ಅಂದ್ರೆ ಮತ್ತೆ ನೀವು ರಿಸ್ಕ್ ಯಾಕೆ ತಗೋತೀರ? ಇಲ್ಲದಲ್ಲ ಇಷ್ಟು ಈಸಿ.
ಸರ್. ಅಲ್ಲ, ಇದು ಚಿಲ್ ಚಿಲ್ ಮಾಡೋದ್ ಬೇಡ, ಪವರ್ ಇಲ್ಲ ಅಂದ್ರೆ ಅದ್ರಲ್ಲಿ ಮಾಡ್ಬೋದಲ್ಲ.
ಹ್ಞೂ ನೋಡಿ. ಹ್ಞೂ
ಇನ್ಲೈನ್ ಅಲ್ಲಿ ಸುಮ್ಮನೆ ಬಂದು ಬಿದ್ದೋಗ್ಬಿಡುತ್ತೆ.
ಹ್ಞೂ
ಎಲ್ಲೆಲ್ಲಿ ಹಸಿ ಇಡುತ್ತೆ ಅಲ್ಲಲ್ಲಿ ಬೀಜ ಇಟ್ಬಿಡಿ.
ಅಷ್ಟೇ
ಟ್ರಿಪ್ ಅಷ್ಟೇ ಬಾರ್ಸಿ.
ತೇವಾಂಶ ಬೇಕು, ನೀರಲ್ಲ ಅದಕ್ಕೆ.
ಅಷ್ಟೇ.
ಎಲ್ಲಿ ತೇವಾಂಶ ಇರುತ್ತೆ ಅಲ್ಲಿ ಬೀಜ ಇಟ್ಕೊಂಡು ಹೋಗಿ. ಇನ್ಲೈನ್ ಅಲ್ಲಿ ಆ ಪದ್ಧತಿ ಮಾಡ್ಬೋದು. ಈಗ ನೋಡಿ, ಗ್ರಾವಿಟೇಷನ್ ಅಲ್ಲಿ ಮಾಡ್ತಿರೋದು ನಾನು. ಇದು ಇವಾಗ ಪವರ್ ನಾನು ಎರಡು ಇಟ್ಕೊಂಡ್ಬಿಟ್ಟಿದ್ದೀನಿ ನನ್ನ ಎಮರ್ಜೆನ್ಸಿಗೆ. ಯಾವೇನು ಡ್ರಿಪ್ ಲೈನ್ ಸಿಗ್ತವೆ, ಲೋ ಕಾಸ್ಟ್ ನೋ ಕಾಸ್ಟ್ ಅಲ್ಲಿ ಸಿಗ್ತವೆ ಅಲ್ವಾ?
ಹ್ಞೂ
ಎರಡು ಅಡ್ಜಸ್ಟ್ ಮಾಡ್ತಾ ಇದ್ದೀನಿ ನಾನು.
ಬಂತು. ಎಸ್
ಗಿಡಕ್ಕೆ ತೊಂದರೆ ಮಾಡಲ್ಲ, ಅದಕ್ಕೇನ್ ಬೇಕು ಕೊಡೋದೆ, ಕರೆಂಟ್ ಇರ್ಲಿ ಇರದೇ ಇರ್ಲಿ. ಇಷ್ಟೇ ಆಟ, ಬೇರೆ ಏನಿಲ್ಲ, ಏನಿಲ್ಲ.
ನೋಡಿ, ಇನ್ಯಾನಿಲ್ಲ, ನಾವು ರೈತರು, ನಾವೇ ವಿಜ್ಞಾನಿಗಳು.
ಟೆಕ್ನಾಲಜಿ ಇದು ಬಹಳ ಸಿಂಪಲ್. ಆ ಪೈಪ್ ಡ್ರಿಪ್ ಎಲ್ಲ ಸರ್ 10-12 ರೂಪಾಯಿ ಆಗಿರ್ಬೇಕು ಸರ್ ಅಷ್ಟೇ.
ನಮ್ಮ ತರಕಾರಿ ಗೋಬಿ.
ಸರ್ ಈಗ ಏನಾದರೂ ಜಾಸ್ತಿ ಹೋಯ್ತಾ ಬಸವಣ್ಣ ನಿಮ್ಮ ತನಕ ಬಂತಾ ಒಳಗೆ ಹೋಗ್ಬೇಕು, ಏನು ಮಾಡೋದ್ರೆ ಇನ್ನು ಎರಡು ಜೋಡ್ಸೋದು ಅಷ್ಟೇ, ಕ್ಲೋಸ್. ಇನ್ನೆರಡು ಜೋಡಿಸಿದ್ರೆ ಪ್ರೆಷರ್ ಕಡಿಮೆ ಆಗ್ತದೆ. ಹಿಂಗೆ ಮಾಡಿ ಮಾಡಿ ನಾವು ಫೈನಲ್ ಟಚ್ ಅಪ್ ಮಾಡ್ಕೊಂಡ್ಬಿಟ್ಟಿವಿ, ಕ್ಲೋಸ್.
ಎರಡು ಸಲ ಮಾಡಿದ್ರೆ ಸರ್ ಈಸಿ, ಕಲಿಯೋ ತನಕ ಬ್ರಹ್ಮಿದ್ದೆ ಅಷ್ಟೇ, ಆಮೇಲೆ ಏನು
ಸರ್ ಒಂದು 3 ದಿನಕ್ಕೆ ಒಂದ್ಸಲ ಹಚ್ಚಿರ್ ಸಾಕಿಷ್ಟು.
ನೆಕ್ಸ್ಟ್
ನೀವು
ಸರ್ ಈಗ
ಸರಿ,
ತಪ್ಪಲ್ ದಿನ ಸಾಕಿದಾಗ ಏನಾಗುತ್ತೆ, ದಬಾಶ್ ನೀರು ಹೊಡೆದ್ರೆ ಗುಂಪಾಗಿ ಕುಂತ್ಕೊಂಡು ಅದು ಎಪ್ಪಗಟ್ಟುತ್ತೆ, ನೀರು ಇದು ಆಗೋದಿಲ್ರಿ. ಈ ತರ ಸಣ್ಣದು ಕಾರಂಜಿ ಟೈಪ್ ಆದ್ರೆ ಏನಾಗುತ್ತೆ, ಅಲ್ಲೇ ಕುಂದಿರುತ್ತೆ ಬೀಜ ಒಂದೇ ಸಲ ಗ್ರಪ್ನೆ.
ಈಗ ಎಲ್ಲಾ ಗ್ರೂಪ್ನವ್ರಿಗೂ ಈಗ ಅದನ್ನ ಇನ್ನೂ 4 ದಿವಸಕ್ಕೆ ಅದು ಮೊಳಕೆ ಬರ್ತೇವೆ, ಬೇಕಾದ್ರೆ ಆ ಗ್ರೂಪಲ್ಲಿ ಹಾಕ್ತೀವಿ ನೋಡ್ಕೊಳ್ರಿ ನೀವು, ಅದು ಗ್ಯಾರಂಟಿ ಬರ್ತೀವಿ. ಮಳೆ ಹೊಡೆದ್ರೆ ಈ ಥರದ್ದೇ ಹಾಕ್ತೀವಿ ನೋಡಿ, ಇಲ್ಲೇ ನಿಂತ್ಕೊಂಡಿರ್ತೀವಿ, ಇಲ್ಲಿಂದಾನೇ ಹಾಕ್ತೀವಿ ನಿಮಗೆ ಅಪ್ಡೇಟ್ ಹೆಂಗಿದೆ ಅಂತ ತೋರಿಸ್ತೀವಿ ನೋಡಿ.
ಇದೇ ಫೋಟೋ ಗ್ರೂಪ್ ಅಲ್ಲಿ ಹಾಕ್ತೀವಿ ನೋಡಿ, ಅಲ್ಲೆಲ್ಲ ಬಂದಿದ್ದೀರಿ, ಶಾ ಬಂದಿದೆ ನೋಡಿ ಆರಾಮಾಗಿ.
ಸರ್, ಈ ಡ್ರಿಪ್ ಬಗ್ಗೆ ಒಂದು ಕ್ವಶನ್
ಹಾಂ
ಹಾ ಸರ್,
ಏನಂದ್ರೆ, 8 ಅಡಿ ಅಥವಾ 4 ಅಡಿ ಕಬ್ಬು ಮಾಡಿ ನಾವು ಡ್ರಿಪ್ ಮಾಡಿದಾಗ ಇಲ್ಲಿ ಕಡಿಯುತ್ತೆ, ಅಳಿಲು ಕಡಿಯುತ್ತೆ ಅಂತ ಅದನ್ನ.
ಹ್ಞೂ ಸರ್, ಅದಕ್ಕೆ ಇಲ್ಲ ಸರ್, ನಮ್ಮ ನೀವೇ ಎಲ್ಲಾರು ಹುಡ್ಕೋಬೇಕು. ಅದಕ್ಕೆ ಕಬ್ಬು ನಮ್ಮಲ್ಲಿ ಇಲ್ಲ ಸರ್, ಇಡಿಯಲ್ಲ ತರಕಾರಿ ನೀರಾವರಿ ತರಕಾರಿ
ಈಗ ನಮಗೂ ನೀರಾವರಿ ಹರಿಸೋ ಯಾಕಂದ್ರೆ ಕರಡಿ ಇಲ್ಲಿ ಕಡಿಯುತ್ತಲ್ಲ, ಆ ಕಡೆ ನಾನು ಡ್ರಿಪ್ ಮಾಡಿದ್ದೆ ಕಿತ್ತಾಕ್ಬಿಟ್ಟೆ. ಅಲ್ಲಿ ಫ್ಲಡ್ಡೇ ಮಾಡ್ತಿರೋದು, ಫ್ಲಡ್ ಮಾಡೋದು ಅವೈಜ್ಞಾನಿಕ.
ಬೇಡ ಸಾಕು.
ಬಟ್ ನನಗೆ ಇಲ್ಲಿ ಬೇರೆ ದಾರಿ ಇಲ್ಲ, ಇರೋ ದಾರಿಲಿ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಇದು ಮನೆ ಮುಂದೆ ಇದೆ, ಲೈಟ್ ಇದೆ, ಸೇಫ್ ಆಗಿದೆ. ಇಲ್ಲ ಕರಡಿ ನೋಡ್ತಾ ಅಂದ್ರೆ ಕಿತ್ತು ಎಳೆದು ಬಿಸಾಕ್ಬಿಡುತ್ತೆ. ಬಿಳೆ ಪೈಪ್ನು ಉಳಿಸಲ್ಲ, ಡ್ರಿಪ್ ಲೈನು ಉಳಿಸಲ್ಲ. ಇದು ಇಲ್ಲಿ ನಂಗೆ ನಾಯಿಗಳಿದೆ, ಫ್ರೀ ಇದೆ, ಲೈಟ್ ಇದೆ, ನಾನು ಕಾಣಿಸ್ತಿರ್ತೀನಿ, ಇಲ್ಲೇನು ಕರಡಿ ಮಾಡಲ್ಲ. ಇದನ್ನ ನಾನು ಆ ಕಡೆ ಮೂಲೆಯಲ್ಲಿ ಮಾಡಿದ್ರೆ ಕಿತ್ತಾಕ್ಬಿಡುತ್ತೆ.
ಮಲ್ಲಪ್ಪ
ನೆಕ್ಸ್ಟ್
ಸರ್ ಈಗ ಇದು
ಹನ್ಮೇಶ್ ಕೊಟ್ಟು ಕಸು
ಸರ್ ಹೆಸರು ಉದ್ದು ಕಡಲೆ ಇವಕ್ಕೆ ಇರ್ತಾವಲ್ಲ ಸರ್, ಬೇಸಲ್ ಡೋಸ್ ಉಪಯೋಗ ಮಾಡ್ಬೋದನ್ರಿ? ಈಗ ಆಲ್ರೆಡಿ ಈಗ ಒಂದು 25 ದಿವಸದ ಬೆಳೆ ಅದಾವ ಸರ್ ಈಗ ನಾವು.
ಮಾಡ್ಬೋದು, ದುಬಾರಿ ಸ್ವಲ್ಪ ಆಗುತ್ತೆ. ಅಲ್ಲ ಮಾಡಿ ನೀವು ಎಲ್ಲದಕ್ಕೂ ಮಾಡ್ಬೋದು, ಬಟ್ ಕಾಸ್ಟ್ ಎಫೆಕ್ಟಿವ್ ನೋಡ್ಕೊಳ್ಳಿ ಒಂದ್ಸಲ ನೀವು.
ಆಮೇಲೆ ಇನ್ನೊಂದು ಪ್ರಶ್ನೆ ಇತ್ತಲ್ಲ, ಬೋರಾನ್ ಯೂಸ್ ಮಾಡ್ಬೋದಾ ಸರ್ಟಿಫಿಕೇಶನ್ ಇದ್ರಲ್ಲಿ ಅಂತ.
ಫೋನ್ ಹೊಡಿತಾ ಇದ್ದಾರೆ ಹನ್ಮೇಶ್, ರೊಕ್ಕ ಕೊಡ್ಬೇಕು ನಾಗರಾಜ್ಗೆ, ಕೊಟ್ಬಿಡು.
ಬೋರಾನ್ ಯೂಸ್ ಮಾಡ್ಬೋದು, ಯಾಕೆಂದ್ರೆ ಬೋರಾನ್ ಯಾವ್ದೋ ಕಂಪನಿಯ ಪ್ರಾಡಕ್ಟ್ ಅಲ್ಲ, ಅದು ಪ್ರಕೃತಿನಲ್ಲಿ ಭೂಮಿನಲ್ಲಿ ಸ್ವಾಭಾವಿಕವಾಗಿ ಸಿಗುವಂತ ಒಂದು ಖನಿಜ. ಸೊ ಹಾಗಾಗಿ ಡೈರೆಕ್ಟ್ ಆಗಿ ಯೂಸ್ ಮಾಡ್ಬೋದು.